Rajadhari TV, ಅಡೆತಡೆ ಇಲ್ಲದ ಪ್ರಜಾದಾರಿ.
ಸರ್ ನಮಸ್ಕಾರ.
ನಮಸ್ಕಾರ ಸರ್.
ತಮ್ಮ ಹೆಸರು?
ಶ್ರೀನಿವಾಸ ಮೂರ್ತಿ ಅಂತ.
ಶ್ರೀನಿವಾಸ ಮೂರ್ತಿ ಅವ್ರು ಏನ್ ಮಾಡ್ಕೊಂಡಿದ್ರಿ?
ನಾವು ರಿಟೈರ್ಡ್ ಎಂಪ್ಲಾಯಿ.
ಹೌದಾ, ಸರಿ ಸರ್. ಇವತ್ತು ನಮ್ಮ ಒಂದು ಪಬ್ಲಿಕ್ ವಾಯ್ಸ್ ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತವನ್ನು ಬಯಸ್ತೇನೆ.
ಖಂಡಿತ ನಿಮಗೂ ಸ್ವಾಗತ.
ಈಗ ಧನ್ಯವಾದ. ಈಗ ನಿಮಗೆ ಇವತ್ತು ಶಾಲಾ ಕಾಲೇಜುಗಳಲ್ಲಿ ಎಲ್ಲಾ ಕಡೆನೂ ಶಾಲೆ ಪುಸ್ತಕಗಳು ಮತ್ತೆ ಯೂನಿಫಾರ್ಮ್ಗಳನ್ನ ಮಾರ್ತಾ ಇದ್ದಾರೆ, ಮುಕ್ತವಾಗಿ ಮಾರ್ತಾ ಇದ್ದಾರೆ. ಬರೀ ಮಾರ್ತಾ ಇಲ್ಲ, ದುಬಾರಿ ಬೆಲೆಗೆ ಮಾರ್ತಾ ಇದ್ದಾರೆ. ಇದನ್ನ ಶಾಲಾ ಕಾಲೇಜುಗಳ ಒಂದು ಇಲಾಖೆ ಅಥವಾ ಒಂದು ಶಿಕ್ಷಣ ನೀತಿ ಮಾರಬಾರ್ದು ಅಂತ ಹೇಳಿದೆ. ಇದಕ್ಕೆ ನಿಮ್ಮ ಪ್ರತಿಕ್ರಿಯೆ ಏನು?
ಮೊದಲನೇದಾಗಿ karnataka ರಾಜ್ಯದಲ್ಲಿ ಸರ್ಕಾರ ಗಮನಕ್ಕೆ ನಾನು ತರಬಯಸುವುದೇನೆಂದರೆ, ಈಗಾಗಲೇ ಪ್ರತಿಯೊಂದು ಶಾಲಾ ಕಾಲೇಜುಗಳಿರ್ಬೋದು, LKGಯಿಂದ ಹಿಡಿದು ಡಿಗ್ರಿ ಕಾಲೇಜುಗಳವರೆಗೂ ಕೂಡ ಮಧ್ಯಮ ವರ್ಗದವರು ಹಣ ಕಟ್ಟಿ ಡೊನೇಷನ್ ಕಟ್ಟೋದಕ್ಕೆ ಸತ್ತು ಸುಣ್ಣವಾಗ್ತಾ ಇದ್ದಾರೆ. ದಯಮಾಡಿ ಸರ್ಕಾರದವರು ಇದನ್ನು ಗಮನಿಸಿ ಪ್ರತಿಯೊಂದು ಈ ಶಿಕ್ಷಣ ಏನಿದೆ ಆ ಶಿಕ್ಷಣವನ್ನು ಪರಿವರ್ತನೆ ಮಾಡಿ ಎಜುಕೇಷನ್ ಬಗ್ಗೆ ಬಹಳ ಉತ್ತಮ ಪ್ರತಿಕ್ರಿಯೆ ಕೊಡಬೇಕು ಈಗಿನ ಶಿಕ್ಷಣ ಸಚಿವರು. ದಯಮಾಡಿ ಸರ್ಕಾರದನ್ನು ನಾನು ಮನವಿ ಮಾಡ್ತಾ ಇದ್ದೀನಿ. ಇವತ್ತು LKGಯಿಂದ ಡಿಗ್ರಿವರೆಗೂ ಈ ಶಾಲಾ ಶಿಕ್ಷಣ ಇರ್ಬೋದು, ಸಮವಸ್ತ್ರ ಇರ್ಬೋದು, ಎಜುಕೇಷನ್ ಸಿಸ್ಟಮ್ ಇರ್ಬೋದು, ಫೀಸ್ ಪ್ಯಾಟ್ರನ್ ಇರ್ಬೋದು, ಆಮೇಲೆ ಪ್ರತಿಯೊಂದು ಇದರಲ್ಲೂ ಕೂಡ ಖಾಸಗಿ ಶಾಲೆಗಳಲ್ಲಿ ಡೊನೇಷನ್ಸು, ವಸ್ತ್ರ ಎಲ್ಲ ಕೂಡ ಅಲ್ಲೇ ತಗೋಬೇಕು ಅಂತ ಒಂದು ಕಂಡೀಷನ್ ಮಾಡಿದ್ದಾರೆ. ದಯಮಾಡಿ ಅದು ಮಧ್ಯಮ ವರ್ಗದವ್ರಿಗೆ ತುಂಬ ತೊಂದರೆ ಆಗ್ತಾ ಇದೆ. ಆದ್ದರಿಂದ ಅವರು ಇಷ್ಟ ಎಲ್ಲಾದರೂ ತಗೊಂಡ್ಲಿ, ಯೂನಿಫಾರ್ಮ್ ಆಗಲಿ ಪುಸ್ತಕ ಆಗಲಿ, ಅದನ್ನು ಕಡ್ಡಾಯವಾಗಿ ಅಂತಲೂ ತೆಗೆದಿಬೇಕು. ಒಳ್ಳೆ ಶಿಕ್ಷಣ ಕೊಡಬೇಕು. ಸರ್ಕಾರದವರು ಯಾವುದಕ್ಕೂ ಗ್ಯಾರಂಟಿಗಳು ಕೊಟ್ಕೊಂಡು ಜನಗಳಿಗೆ ಅನ್ಯಾಯ ಮಾಡ್ತಾ ಇದ್ದಾರೆ. ದಯಮಾಡಿ ಇದನ್ನು ನೀವು ಪೂರ್ತಿ ಸರ್ಕಾರದವರು ಗಮನಿಸಿ ಇಡೀ ಎಜುಕೇಷನನ್ನು ಪೂರ್ತಿ ಉಚಿತವಾಗಿ ಕೊಡಬೇಕು. ಎರಡನೇದಾಗಿ ಆರೋಗ್ಯವನ್ನು ಫ್ರೀ ಕೊಡಬೇಕು. ಮಿಕ್ಕಿದ ಯಾವುದು ಬ್ಯಾನ್ ಮಾಡಿ ಇವತ್ತಿನ ಮಕ್ಕಳು ಮುಂದಿನ ಪ್ರಜೆಗಳಾಗಿ ಬರಬೇಕೆ ಹೊರತು ದಯಮಾಡಿ ಇದಕ್ಕೆ ಸರ್ಕಾರ ಗಮನ ಹರಿಸ್ಬೇಕು. ಸಮವಸ್ತ್ರ ಆಗಲಿ, ಪಠ್ಯಪುಸ್ತಕಗಳಾಗಲಿ ಯಾವ ಕೂಡ school ಶಾಲೆಗಳಲ್ಲೇ ಕಡ್ಡಾಯವಾಗಿ ತಗೊಳ್ಬಾರ್ದು ಅನ್ನೋದೊಂದು ಒಂದು ಆದೇಶ ಸುತ್ತೋಲೆಯನ್ನು ಸರ್ಕಾರದವರು ಬಿಡುಗಡೆ ಮಾಡಬೇಕು. ಡೊನೇಷನ್ ಇವಾಗ ಅವಳಿ ಜಾಸ್ತಿ ಆಗಿಬಿಟ್ಟಿದೆ, ಆದ್ದರಿಂದ ಹೊರೆ ಆಗ್ತಾ ಇದೆ ಮಧ್ಯದ ವರ್ಗದವ್ರಿಗೆ. ಅದರಿಂದ ದಯಮಾಡಿ ಸರ್ಕಾರ ಈ ಕಡೆ ಗಮನ ಕೊಡಬೇಕು. ಆದ್ದರಿಂದ ಇದನ್ನು ವಿಶೇಷವಾಗಿ ಗಮನಿಸಿ ಎಜುಕೇಷನ್ ಸಿಸ್ಟಮನ್ನೇ ಬದಲಾವಣೆ ಮಾಡಬೇಕು. ಒಂದೊಂದು ಸಣ್ಣ ಮಕ್ಕಳು ಕೂಡ ಒಂದೊಂದು ಮೂಟೆ ತೊಗೊಂಡು ಹೋಗ್ತಾ ಇದ್ದಾರೆ. ಅದೇನು ಅವ್ರಿಗೆ ಕಂಪ್ಯೂಟರ್ ಮೈಂಡ್ ಏನಿದೆ ಗೊತ್ತಿಲ್ಲ. ದಯಮಾಡಿ ಅದನ್ನು ಹೊರೆಯನ್ನು ಕಮ್ಮಿ ಮಾಡಿ ಉತ್ತಮ ವಿದ್ಯಾಭ್ಯಾಸಕ್ಕೆ ಒತ್ತು ಪ್ರೋತ್ಸಾಹ ಕೊಡಬೇಕೆಂದು ಸರ್ಕಾರದಲ್ಲಿ ನಾನು ಮನವಿ ಮಾಡ್ತಾ ಇದ್ದೇನೆ.
ಗುರುಸ್ವಾಮಿ ಅಂತ ಸರ್. ಮೊಮ್ಮಗಳದೇನೆ ಮೊನ್ನೆ ನಾನೇ ನಮ್ಮ ಮಗನಿಗೆ ಹೇಳಿ, ಯಾಕಪ್ಪ ನೀನು ಇಷ್ಟೊಂದು ದುಡ್ಡು ಕೊಡ್ತಾ ಇದೀಯಾ, ಹೇಳು, ಗಲಾಟೆ ಮಾಡು, ಬೇರೆ ಕಡೆ ತಗೊತೀವಿ ಅಂತ ಹೇಳು ಅಂತಂದೆ. ಆಯಿತು ಅಂತೇಳಿ ಅವರೇ ಕೊಟ್ಟರು, ಅವರೇ ತಗೊಂಬಂದರು. ಆಮೇಲೆ ಯೂನಿಫಾರ್ಮ್ಗೆ ಹೋಗಿ 3 ದಿನ ಹೋಗಿ ಕ್ಯೂ ನಿಂತ್ಕೊಂಡು ವಾಪಸ್ ಬಂದರು. ನಿಮ್ಮ ಸೈಜ್ ಬಂದಿಲ್ಲ, ನಿಮ್ಮ ಇದು ಬಂದಿಲ್ಲ ಅಂತ ಹೇಳಿದ್ರು. ನಾನು ಹೇಳಿದೆ ಅದೇ ಯೂನಿಫಾರ್ಮ್ ಬೇರೆ ಕಡೆ ತಗೊಳ್ಳಿ ಅಂತ ಹೇಳು ನಿಮ್ಮ ಮಿಸ್ಗೆ, ಹೆಡ್ ಮಿಸ್ಗೆ ಅಂತಂದೆ. ಅವರು ಒಪ್ಪಿಲ್ಲ, ನಾವು ಹೇಳೋ ಕಡೆನೇ ಹೋಗಬೇಕು, ನೀವು ಅಲ್ಲೇ ತಗೋಬೇಕು ಅಂತ ಕಡ್ಡಾಯ ಮಾಡಿದ್ರು. ಅದಕ್ಕೆ ಇನ್ನೂ ಯೂನಿಫಾರಮ್ ಇಲ್ಲ. ನಮ್ಮ ಮೊಮ್ಮಗಳು ನಾಳೆ 29ನೇ ತಾರೀಕು ಸ್ಕೂಲ್ಗೆ ಹೋಗು ಅಂದರೆ ನಾನು ಯೂನಿಫಾರಮ್ ಇದ್ದಿದ್ರೆ ಹೋಗಲ್ಲ ಮಿಸ್ಸು, ಗಲಾಟೆ ಮಾಡ್ತಾರೆ ಅಂತ ಹೇಳಿದ್ರು. ಆದರೆ ನಮ್ಮ ಹುಡುಗ ಹೇಳ್ದ, ನಾನು ಬಂದು ನಿಮ್ಮ ಮಿಸ್ಗೆ ಹೇಳ್ತೀನಮ್ಮ, ಯೂನಿಫಾರಮ್ ತಗೊಳ್ಳೋದು ಒಂದು ವಾರ ಲೇಟ್ ಆಗುತ್ತೆ, ಅವ್ರು ಇನ್ನೂ ರೆಡಿ ಮಾಡಿಲ್ಲ ಅಂತ ಹೇಳ್ತಾವ್ರಂತೆ, ಹೇಳ್ತೀನಿ ಅಂತ ಹೇಳಿದ್ರು. ಸರ್ಕಾರ ಏನಕ್ಕೆ ಅಂದರೆ ಸರ್ಕಾರ ಮಾಡ್ತಾ ಇದೆಯಲ್ಲ ಆಯೋಗ ಈ ಯೋಗ ಅಂತ ಕೊಟ್ಕೊಂಡು ಏನೂ ಮಾಡ್ತಾ ಇಲ್ಲ. ಈ ಫ್ರೀ ಎಜುಕೇಷನ್ ಇಲ್ಲ, ಏಜ್ ಆದವ್ರಿಗೆ ಮೆಡಿಕಲ್ ಇಲ್ಲ. ನಂದೇ 3,000 ರೂಪಾಯಿ ಮೆಡಿಸನ್ ಆಗುತ್ತೆ ತಿಂಗಳಿಗೆ, ನಾನು ತಗೊತಾ ಇದ್ದೀನಿ. ಸರ್ಕಾರದವ್ರು ಇಂಥದ್ದು ಕೊಡ್ತೀರಾ, ಏನೋ ಕೆಲ್ಸಕ್ಕೆ ಬರೋದು ಬಸ್ ಫ್ರೀ ಅಂತೆ, ಈ ಕಡೆ 2,000 ರೂಪಾಯಿ ಅದು ಯಾರಿಗೆ ಕೊಡ್ತಾರೋ ಯಾರಿಗೆ ಬಿಡ್ತಾರೋ ಅದು ಗೊತ್ತಿಲ್ಲ. ನಮ್ಮ ಸೊಸೆಗೂ ಅಪ್ಲೈ ಮಾಡಿದ್ವಿ, ನಮ್ಮ ಸೊಸೆಗೆ ಬಂದಿಲ್ಲ, ಹಂಗೆ ನಿಂತಿದೆ ಅದು. ಇದು ಸರಿ ಇಲ್ಲ ಅದು ಕೊಡೋದು. ಎಜುಕೇಷನ್ ಫ್ರೀ ಕೊಳ್ಳಿ, ಮತ್ತು ಇದು ಕೊಳ್ಳಿ, ಆರೋಗ್ಯ ಭಾಗ್ಯ ಕೊಳ್ಳಿ, ಆರೋಗ್ಯದ ಎಲ್ಲ ಕೊಳ್ಳಿ, ಎಲ್ಲ ವಯಸ್ಸಾಗಿರೋರಿಗೆ ಕೊಡ್ತೀರಾ, ಏನೋ ಕೆಲ್ಸಕ್ಕೆ ಬರೋದು ಮಾಡ್ತಾ ಇದೆ ಸರ್ಕಾರ ಅಷ್ಟೇ ನಾನು ಹೇಳೋದು.
ಸರ್ ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ, ವರದರಾಜು.
ವರದರಾಜ್ ಅವರು. ಏನ್ ಮಾಡ್ಕೊಂಡಿದ್ರಿ?
ನಾನು ರಿಟೈರ್ಡ್ ಪರ್ಸನ್ನು. ನಮ್ಮ ಸರ್ಕಾರದವರು ಎಲ್ಲ ಅನುದಾನಿತ ಶಾಲೆಗಳಾಗಲಿ ಅಥವಾ ಪ್ರೈವೇಟ್ ಶಾಲೆಗಳಾಗಲಿ ಕೆಲವೊಂದು ರೂಲ್ಸ್ ರೆಗ್ಯುಲೇಷನ್ಸ್ ಮಾಡಿಸಿ ಕಂಪಲ್ಸರಿ ಬುಕ್ಸ್ನ ಕಮ್ಮಿ ಮಾಡ್ಬೇಕು ಫಸ್ಟು. ಆ ಹೊರೆ ಕಮ್ಮಿ ಮಾಡಿದ್ರೆ ಆ ಮಕ್ಕಳು ಮುಂದೆ ಭಾಳ ಚೆನ್ನಾಗಿ ಬರ್ತಾರೆ. ಇಲ್ಲಾಂದರೆ ಅದು ಮೂರು ಮೂರು ದಿವ್ಸಕ್ಕೆ ಮೈ ಹುಷಾರಿಲ್ಲ ಮೈ ಹುಷಾರಿಲ್ಲ ಅಂತ ಆ ಹೊರೆ ಹೊತ್ಕೊಂಡು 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 ಬಂದು ಸುಸ್ತಾಗೋದ್ರೊಳಗೆ ಊಟ ಮಾಡಲ್ಲ, ಮಲಗಲ್ಲ, ಬೇಜಾರು ಮಾಡ್ಕೊತಾರೆ. ಆ ಹೊರೆನ ಫಸ್ಟ್ ಕಮ್ಮಿ ಮಾಡಿ, ಒಂದನೇದು. ಎರಡನೇದು, ಫೀಸ್ಗಳನ್ನ ಆದಷ್ಟು ಬಡವರು ಇರ್ತಾರೆ, ಮಧ್ಯಮದವ್ರು ಇರ್ತಾರೆ, ಸಾಹುಕಾರ ಇರ್ತಾರೆ, ಎಲ್ರಿಗೂ ಒಂದೇ ಮಾಡಿ, ಒಂದೇ ಸಿಸ್ಟಮ್ ಮಾಡಬೇಕು. ಇದಕ್ಕೆಲ್ಲ ಸರ್ಕಾರ ಸ್ವಲ್ಪ ಕಣ್ಣಿಟ್ಟು ನೋಡಿ ಯಾವ್ಯಾವ ಸ್ಕೂಲ್ನವರು ಏನೇನು ಮಾಡ್ತಾ ಇದ್ದಾರೆ ಅನ್ಬೇಕು. ಎಲ್ಲಕ್ಕಿಂತ ಮುಖ್ಯವಾಗಿ ಶಾಲಾ ಮಕ್ಕಳುಗಳನ್ನ ವ್ಯಾನ್ಗಳಲ್ಲಿ ಕರ್ಕೊಂಡು ಹೋಗ್ತಾರೆ, ಕರ್ಕೊಂಡ್ಬರ್ತಾರೆ. ಅದಕ್ಕೆ ಯಾವುದೇ ಭದ್ರತೆ ಇಲ್ಲ. ಫಸ್ಟು ನೀವು ಆ ವ್ಯಾನ್ಗಳಲ್ಲಿ ಹೋಗೋರು ಬರೋರಿಗೆ ಭದ್ರತೆ ಕೊಟ್ಟು, ಅವ್ರಿಗೆ ಆರೋಗ್ಯ ಕೊಟ್ಟು, ಅವರು ಕರೆಕ್ಟಾಗಿ ಬೆಳಗ್ಗೆ ಎದ್ದು ಹೋಗಿ ಸ್ಕೂಲಿಂದ ಸಾಯಂಕಾಲ ಲವಲವಿಕೆಯಿಂದ ಸಂತೋಷವಾಗಿ ಬಂದು ನಮ್ಮ ಮುಂದೆ ಇಳಿದ್ರೆ ಅಷ್ಟೇ ನಮಗೆ ಸಂತೋಷ. ಆಮೇಲೆ ಅದು ಫಸ್ಟ್ ಪ್ರಿಯಾರಿಟಿ ಕೊಟ್ಟು ಸರ್ಕಾರದವರು ಸ್ವಲ್ಪ ಅದ್ರ ಬಗ್ಗೆ ಗಮನ ಕೊಡಿ. ಎಲ್ಲನೂ ಒಳ್ಳೆ ರೀತಿಯಲ್ಲಿ ಮಾಡಿ, ಒಳ್ಳೆ ರೀತಿಯಲ್ಲಿ ಎಲ್ಲ ಬಡವರು ಬದುಕಬೇಕು, ಸಾಹುಕಾರರು ಬದುಕಬೇಕು, ಮಧ್ಯಮದವರು ಬದುಕಬೇಕು ಅಂತ ಒಂದು ಶಿಕ್ಷಣ ಕೊಟ್ಟು ಅಂಥ ಒಂದು ಪ್ರಜೆಗಳನ್ನ ತಯಾರು ಮಾಡಿ ಅವರೆಲ್ಲ ಬೆಳೆಯೋದಕ್ಕೆ ನಮ್ಮ ಸರ್ಕಾರದವರು ಕಣ್ಣಲ್ಲಿ ಕಣ್ಣಿಟ್ಟು ನೋಡಿ ಇದನ್ನೆಲ್ಲ ನೋಡಬೇಕು. ಆದಷ್ಟು ಆಜ್ಞೆಗಳನ್ನ ಆವಾಗವಾಗ ಹೊರಡಿಸಿ ಅವ್ರಿಗೊಂದು ಭಯ ಹುಟ್ಟಿಸ್ಬೇಕು. ಇವ್ರಿಗೆ ಪ್ರೈವೇಟ್ನವ್ರಿಗಾಗ್ಲಿ ಈ ಅನುದಾನಿತವ್ರಿಗಾಗ್ಲಿ ಭಯ ಹೋಗ್ಬಿಡ್ತು, ನಮ್ಮನ್ನು ಯಾರು ಬಂದು ಇನ್ಸ್ಪೆಕ್ಷನ್ ಮಾಡಲ್ಲ, ನಮ್ಮನ್ನು ಯಾರು ಕೇಳಲ್ಲ, ನಾವು ಇಷ್ಟ ಬಂದಂಗೆ ಮಾಡೋಣ ಅಂತ ಅವ್ರು ಇಷ್ಟ ಬಂದಂಗೆ ಮಾಡ್ತಾರೆ. ದಯವಿಟ್ಟು ಸರ್ಕಾರದವರು ಇದ್ರ ಮೇಲೆ ಗಮನ ಇಟ್ಟು ನೀಟಾಗಿ ಎಲ್ಲ ಒಳ್ಳೇದು ಮಾಡಿ ಪ್ರಜೆಗಳನ್ನೆಲ್ಲ ಚೆನ್ನಾಗಿ ಮಾಡಿಕೊಟ್ರೆ ನಮ್ಗೆ ಅಷ್ಟೇ ಸಂತೋಷ. ಇಷ್ಟು ಹೇಳಕ್ಕೆ ನಾನು ಬಯಸ್ತೀನಿ.
ಸರಿ, ಈಗ ಶಾಲೆಗಳಲ್ಲಿ ಪುಸ್ತಕಗಳನ್ನು ಮಾರಂಗಿಲ್ಲ, ಯೂನಿಫಾರ್ಮ್ಗಳನ್ನ ಮಾರಂಗಿಲ್ಲ, ಆದ್ರೆ ಪ್ರತಿಯೊಂದು ಬುಕ್ಸ್ಗೂ ಹೆಚ್ಚುವರಿ ಶುಲ್ಕ ವಹಿಸಿ ಇವತ್ತು ಪುಸ್ತಕಗಳನ್ನು ಮಾರ್ತಾ ಇದ್ದಾರೆ. ಮಾರಬಾರ್ದು ಅಂತ ಕೂಡ ಕ್ರಮ ಇದೆ.
ಹೌದು, ಅದನ್ನ ಕಟ್ನಿಟ್ ಮಾಡಬೇಕು. ಸರ್ಕಾರದವರು ಕಟ್ಟಾಪಣೆ ಮಾಡಿ ಒಂದು ಆಜ್ಞೆ ಹೊರಡಿಸಿ, ಇದು ನೀವು ಮಾರಿದ್ರೆ, ಇದನ್ನ ಮಾರಿದ್ರೆ ನಾವು ನಿಮ್ಮ ಸ್ಕೂಲ್ನ ಇದು ಲೈಸೆನ್ಸ್ ಕಿತ್ತಾಕ್ತೀವಿ ಅಂತ ಹೇಳಿ, ಆ ಥರ ಒಂದು ಬ್ಯಾನ್ ಮಾಡ್ತೀವಿ ಅಂತ ಹೇಳಿ ಭಯ ಇಟ್ಟರೆ ಆ ಬೈಕ್ ಅವ್ರು ಎದುರ್ತಾರೆ.
ಆ ಕಡೆ ನೋಡಿ, ಆ ಕಡೆ ಬ್ಯಾನ್ ಮಾಡ್ತೀನಿ.
ಆದರೆ ಇದು ಭಯನೇ ಇಲ್ಲ ಸರ್ಕಾರದವ್ರದ್ದು. ಸ್ಕೂಲ್ನವ್ರಿಗೆ ಭಯ ಇಲ್ಲ, ಕಾಲೇಜ್ನವ್ರಿಗೆ ಭಯ ಇಲ್ಲ. ಅವ್ರು ಆಡಿದ್ದೇ ಆಟ, ಅವರು ಮಾಡಿದ್ದೇ ಪಾಠ. ಅದರಿಂದ ಬೇಡ, ಅದಕ್ಕೆಲ್ಲ ಇದು ಕೊಡ್ತೀರಾ, ಒಳ್ಳೇದು ಮಾಡಿ, ಎಲ್ಲರಿಗೂ ಒಳ್ಳೇದು ಮಾಡಿ ಎಲ್ಲನೂ.
ನಮಸ್ಕಾರ, ಏನ್ ಮಾಡ್ಕೊಂಡಿದ್ದೀರಿ?
ನಮಸ್ಕಾರ,
ತಮ್ಮ ಹೆಸರೇನು?
ವೆಂಕಟಾಚಾರ್ ಅಂತ.
ವೆಂಕಟಾಚಾರ್. ಓಕೆ,
ನಾವು ರಿಟೈರ್ಡ್ ಎಂಪ್ಲಾಯಿ.
ಯಾವ ಸಂಸ್ಥೆಯಲ್ಲಿದ್ರಿ?
ನಾವು ಬೆಸ್ಕಾಂ.
ಬೆಸ್ಕಾಮಲ್ಲಿದ್ರಿ. ಓಹೋ, ಓಕೆ, ನಮಗೆಲ್ಲ ಕರೆಂಟ್ ಕೊಡ್ತಾ ಇದ್ರಿ.
ಹೌದೌದು.
ಓಕೆ, ಸಂತೋಷ. ಈಗ ಶಾಲಾ ಪುಸ್ತಕಗಳನ್ನ, ಯೂನಿಫಾರ್ಮ್ಗಳನ್ನ ಸ್ಕೂಲಲ್ಲಿ ಮಾರೋಂಗಿಲ್ಲ ಅಂತ ಕಾನೂನಿದೆ.
ಕಾನೂನು ಐತೆ, ಯಾರು ಅದನ್ನ ಪಾಲಿಸ್ತಾರೆ?
ಹಾ
ಯಾರು ಪಾಲಿಸಲ್ಲ. ಅದನ್ನ ಹುಡುಗರಿಗೆ ಇದು ಮಾಡ್ತಾವ್ರೆ, ಎರರ್ ಮಾಡ್ತಾವ್ರೆ, ಅರೆಸ್ಟ್ ಮಾಡ್ತಾವ್ರೆ.
ಹಾ
12 ಎಕ್ಸರ್ಸೈಸ್ ಕೊಟ್ಟವ್ರೆ, ಒಂದ್ 8 ಬುಕ್ ಕೊಟ್ಟವ್ರೆ.
ಹಾ
ಅದಕ್ಕೆ 5,000 ರೂಪಾಯಿ ಅಂತೆ.
5,000.
5,000.
ಏನನ್ಸುತ್ತೆ ನಿಮ್ಗೆ ಇದ್ರ ಬಗ್ಗೆ?
ಅಯ್ಯೋ, ಏನು ಅನ್ಸೋದು, ಏನು ಭಾಳ ಇದು ವರೆಸ್ಟ್. ಈಗ ಫೀಸ್ ಬೇರೆ ಜಾಸ್ತಿ ಮಾಡಿದಾರೆ, 30% ಮಾಡ್ತೀವಿ ಅಂತ.
ಹಾ ಹಾ ಈ ಬಗ್ಗೆ ಸರ್ಕಾರಕ್ಕೆ ಏನಾದ್ರೂ ಸಂದೇಶ ಹೇಳೋದಾದ್ರೆ?
ಹ್ಞೂ, ಸಂದೇಶ ಸರ್ಕಾರ ಅದು ಅದ್ರ ಬಗ್ಗೆ ಮಾತನಾಡೋದೇ ಇಲ್ವಲ್ಲ ಲೋಫರ್ ಮಕ್ಕಳು, ಇನ್ನೇನು ಹೇಳೋದು?
ಹಾ ಹಾ ಈ ಕಷ್ಟ ಸುಖದ ಬಗ್ಗೆ ಸರ್ಕಾರ ಏನು ಕ್ರಮ ತಗೊಳ್ತಾ ಇಲ್ಲ.
ಹಾಂ, ಕ್ರಮ ಏನು ತಗೊಳ್ತಾವ್ರೆ? ಏನು ಕ್ರಮ ಇಲ್ಲ.
ಹಾ ಹಾ ಸೊ ಆಯ್ತು, ಆದಷ್ಟು ಬೇಗ ಈ ಪರಿಹಾರ ಮಾಡಿ ಅಂತ ಸರ್ಕಾರನ ಕೇಳಿಸ್ತಾ ಇದೆ.
ಆದಷ್ಟು ಬೇಗ ಇದನ್ನ ಪರಿಹಾರ ಮಾಡಬೇಕು ಅಂತ ನಾವು ಕೇಳ್ತಾ ಇದ್ದೀವಿ.
ಖಂಡಿತ. Thank you, ಧನ್ಯವಾದ.
ನಮಸ್ಕಾರ ಸರ್, ಹರೀಶ್ ಕುಮಾರ್ ಅಂತ.
ತಮ್ಮ ಹೆಸರೇನು? ಹರೀಶ್ ಕುಮಾರ್ ಅವ್ರು ಏನ್ ಮಾಡ್ಕೊಂಡಿದ್ದೀರಿ?
ಸರ್, ನಾನು ITಯಲ್ಲಿದ್ದೆ.
ಓಕೆ, ತಮ್ಮ ಮಕ್ಕಳು ಎಷ್ಟು ಜನ ಇದ್ದಾರೆ ತಮಗೆ?
ಸರ್, ಇಬ್ಬರು ಸರ್.
ಓಕೆ, ತಾವು ಖಾಸಗಿ ಶಾಲೆಯಲ್ಲಿ ಅವ್ರನ್ನ ಸೇರಿಸಿದಿರಿ.
ಹೌದು ಸರ್.
ಓಕೆ, ಆ ಹೆಸರು ಬೇಡ, ಪ್ರೈವೇಟ್ ಶಾಲೆಯಲ್ಲಿ ಸೇರಿಸಿದಿರಿ.
ಹೌದು ಸರ್.
ಆ ಶಾಲೆಯಲ್ಲಿ ತಮಗೆ ಡೊನೇಷನ್ನು, ಹೆಚ್ಚುವರಿ ಫೀಸು, ಶಾಲಾ ಬುಕ್ಸು ಅಲ್ಲೇ ಕೊಡಬೇಕು, ಯೂನಿಫಾರ್ಮ್ ಅಲ್ಲೇ ಕೊಡಬೇಕು ಅಂತ ಏನಾದರೂ ನೀತಿಗೆ ತಾವು ಸಿಕ್ಕಿದ್ದೀರಾ?
ಹೌದು ಸರ್. ಹೌದು ಸರ್, ಅವ್ರದ್ದೇ ವೆಬ್ಸೈಟ್ ಇದೆ ಆ್ಯಕ್ಚುಲಿ. ಸೊ ಇಲ್ಲಿ 80,000 ಹತ್ತತ್ರ ಕಲೆಕ್ಷನ್ ಇದು ಮಾಡ್ತಾರೆ ಇಯರ್ಲಿ ಫೀಸು, ಪ್ಲಸ್ಸು 8,000 ರೂಪಾಯಿ ಯೂನಿಫಾರ್ಮ್ಗೆ ತೊಗೋತಾರೆ, ಪ್ಲಸ್ 3000 ಬುಕ್ಸ್ಗೆ ತೊಗೋತಾರೆ, ಪ್ಲಸ್ ಇದೆಲ್ಲನೂ ಒಂದೇ ವೆಬ್ಸೈಟಲ್ಲಿ ಮಾಡಿಬಿಟ್ಟಿದ್ದಾರೆ ಸರ್ ಅವರು. ಸೊ ನೀವು ಜಸ್ಟ್ ಅಲ್ಲಿ ಹೋಗಿ ವೆಬ್ಸೈಟಲ್ಲಿ ಅವ್ರದ್ದೇ ವೆಬ್ಸೈಟು, ಅಂದರೆ ಆ school ಅವ್ರದ್ದೇ ವೆಬ್ಸೈಟು ಇದೆ. ಅವ್ರ ವೆಬ್ಸೈಟಲ್ಲೇ ನೀವು online ಹೆಂಗೆ ಅಮೆಝಾನ್ ಪರ್ಚೇಸ್ ಆಗುತ್ತಲ್ಲ ಆ ಥರ ಪರ್ಚೇಸ್ ಮಾಡಿ ಎಲ್ಲ ಒಂದೊಂದೇ ಪರ್ಚೇಸ್ ಮಾಡಿದ್ರೆ ಅವ್ರ ಮನೆಗೆ ಕೊರಿಯರು ಮಾಡಿಬಿಟ್ಬಿಡ್ತಾರೆ. ಸೊ ಮೋಸ್ಟ್ಲಿ ಸ್ಟೇಟ್ government ಆಗಲಿ ಯಾವುದೇ ಆಗಲಿ ಇದ್ರ ಬಗ್ಗೆ ಹೇಳಿರ್ಬೋದು, ಅಂದರೆ ಈ ಥರ ಸ್ಕೂಲಲ್ಲಿ ಮಾರಂಗಿಲ್ಲ ಅಂದ್ಬಿಟ್ಟು ಅವ್ರು ಅದಕ್ಕೆ ಮೋಸ್ಟ್ಲಿ ವೆಬ್ಸೈಟಲ್ಲಿ ಮಾಡಿಕೊಂಡು ವೆಬ್ಸೈಟ್ ಇದೆ ಥ್ರೂ ಮಾಡ್ತಿದ್ದಾರೆ ಅನಿಸುತ್ತೆ. ನಾರ್ಮಲಿ ಸ್ಟೇಟ್ ಗೌರ್ಮೆಂಟ್ಸ್ ಆಗಲಿ ಯಾವುದೇ government ಬಂದ್ರೂ ಸ್ಕೂಲ್ಗಳ ಬಗ್ಗೆ ಮೆಜಾರಿಟಿ ಯಾರು ಏನು ಮಾತಾಡೋದಿಲ್ಲ. ನಾವು ಹೆಚ್ಚುವರಿ ಅಂದರೆ ಎಕ್ಸಾಮ್ಸು ಇಲ್ಲಿ ಪೋಸ್ಟ್ಪೋನ್ ಆಗುತ್ತೆ, ಅದು ಪೋಸ್ಟ್ಪೋನ್ ಆಗುತ್ತೆ ಅಂತ ಹೇಳ್ತಾರೆ ಹೊರತು ಈ ಫೀಸ್ ಸ್ಟ್ರಕ್ಚರ್ ಬಗ್ಗೆ ಆಗಲಿ ಇದು ಎಲ್ಲನೂ ಕೋರ್ಟೇ ಡಿಸೈಡ್ ಮಾಡುತ್ತೆ. ನಾವು ಯಾರನ್ನ MLA ಆಯ್ಕೆ ಮಾಡಿರ್ತೀವಿ, ಇವ್ರು ಯಾರೂ ಅದ್ರ ಬಗ್ಗೆ ಅಧಿಕವಾಗಿ ಮಾತಾಡೋದಿಲ್ಲ. ಯಾಕೆಂದರೆ ಅವ್ರದ್ದೇ ಮೋಸ್ಟ್ ಆಫ್ the schools ಅವ್ರದ್ದೇ ಇರುತ್ತೆ. ಸೊ ಅವ್ರಿಗೆ ಲಾಸ್ ಆಗುತ್ತೆ ಅಂದ್ಬಿಟ್ಟು ಮೋಸ್ಟ್ಲಿ ಆ ಥರ ಮಾಡ್ತಾರೆ ಅನ್ಸುತ್ತೆ ಸರ್. ಇಲ್ಲಿ ಗ್ರಾಹಕರು ಅನ್ನೋದಕ್ಕಿಂತ ನಮ್ಮನ್ನ ಆಲ್ಮೋಸ್ಟ್ ಇವಾಗ ನಾವು ನನ್ನ ಮಗಳು ಥರ್ಡ್ ಸ್ಟ್ಯಾಂಡರ್ಡ್ ಓದ್ತಾ ಇದ್ದಾಳೆ. ಸೊ ಆಲ್ಮೋಸ್ಟ್ ನಮ್ಮನ್ನ ಗುಲಾಮ್ರಂಗ್ ಮಾಡ್ಬಿಟ್ಟಿದ್ದಾರೆ ಸರ್. ಇವಾಗ ನಾವು ಅದಕ್ಕೆ ಕರೆಕ್ಟಾಗಿ ಅಂದರೆ ನಮ್ಮನ್ನ ಹೋಗ್ತಾ ಹೋಗ್ತಾ ಹೆಂಗ್ ಮಾಡ್ಬಿಟ್ಟಿರ್ತಾರೆ ಅಂದರೆ, ನಿನ್ಗೆ ಇಷ್ಟ ಇದ್ರೆ ಬಾ, ಇಲ್ಲಾಂದ್ರೆ ಹೋಗು. ಇವಾಗ ಮಾರ್ಕೆಟಿಂಗ್ ಅಂದರೆ ಪುಷ್ ಮಾರ್ಕೆಟಿಂಗ್, ಪುಲ್ ಮಾರ್ಕೆಟಿಂಗ್ ಅಂತಾರೆ. ಸೊ ನಾರ್ಮಲಿ ಹೆಂಗಿರುತ್ತೆ ಅಂದರೆ ನೀವು ಪುಷ್ ಮಾಡಿ ಕೆಲವೊಂದು ಪ್ರಾಡಕ್ಟ್ನ ಸೇಲ್ ಮಾಡಬೇಕಾಗುತ್ತೆ. ಬಟ್ school ಹೆಂಗಾಗಿದೆ ಅಂದರೆ ಫುಲ್ ಮಾರ್ಕೆಟಿಂಗು. ನಾವೇ ಹೋಗಿ ಅವ್ರ ಹತ್ರ ಸರ್ ಇದು ಕೊಡಿ ಸರ್, ಇದು ಕೊಡಿ ಸರ್ ಅನ್ನೋ ಥರ ಕೇಳೋ ಥರ ಮಾಡ್ಬಿಟ್ಟಿದ್ದಾರೆ. ಸೊ ಇನ್ನೂ ಯಾರಾದರೂ ನೆಕ್ಸ್ಟ್ ಜನ್ರೇಷನ್ಸ್ ಹೋಗಿ ಎದ್ದು ಹೋರಾಟ ಮಾಡ್ತಾರೆ ಅಂದರೆ ಅದೆಲ್ಲ ಕಡಿಮೆ ಆಗ್ಬಿಡುತ್ತೆ. ಯಾಕಂದರೆ ಆ ಥರ ನಮ್ಮನ್ನು ಒಂದು ಪಳಗಿಸ್ತಾ ಇದ್ದಾರೆ. ಎಲ್ಲ ವೆಬ್ಸೈಟಲ್ಲಿ ಆಗ್ಬಿಡುತ್ತೆ. ನಾವು ಇರೋ ಬ್ಯುಸಿಗೆ ನಾವು ಹೋಗಿ ಅಲ್ಲಿ ಆಚೆ ಬೈ ಮಾಡ್ಬೇಕಾ, ಟೈಮ್ ಸ್ಪೆಂಡ್ ಮಾಡ್ಬೇಕಾ ಅಂದ್ಬಿಟ್ಟು ಎಲ್ಲ ಆನ್ಲೈನಲ್ಲಿ ಆಗುತ್ತೆ ಅನ್ನೋ ಥರ ಅವರು ನಮ್ಮನ್ನು ಹೆಂಗೆಲ್ಲ ಅಂಡರ್ಸ್ಟ್ಯಾಂಡ್ ಮಾಡಿ ಮಾಡಬೇಕು ಅದು ಮಾಡ್ಬಿಟ್ಟಿದ್ದಾರೆ. ಸೊ ಒಂದೇ ಮಾತಲ್ಲಿ ಹೇಳೋದಂದ್ರೆ ಸರ್ಕಾರ ಇದನ್ನ ಖಂಡಿತವಾಗ್ಲೂ ನಾವು ಆಯ್ಕೆ ಮಾಡಿ ಕಳ್ಸಿದೀವಿ ಅಂದ್ರೆ ನಮ್ಮ ಥರ ತುಂಬ ಜನ ಕಷ್ಟಪಡ್ತಿದ್ದಾರೆ. ಅಂದರೆ ಅಷ್ಟು ಈಸಿ ಅಲ್ಲ ಫೀಸ್ ಪೇ ಮಾಡೋದು. 80,000 ಅನ್ನೋದು ದೊಡ್ಡ ವಿಷಯ ನಮಗೆ. ಅದು 80,000, 8,000 ಕಟ್ಟೋರಿಗೆ 8,000 ಅನ್ನೋ ದೊಡ್ಡ ವಿಷಯ. ಸೊ ಈ ಥರ ಯಾವುದೇ ಸಣ್ಣ ಪುಟ್ಟ ಶಾಲೆಯಿಂದ ದೊಡ್ಡ ಶಾಲೆವರೆಗೂ ಸ್ವಲ್ಪ ಒಂದು ಸ್ಟ್ಯಾಂಡರ್ಡೈಸೇಷನ್ ತರಬೇಕು. ಇದನ್ನ ಮಾರಬಾರ್ದು, ಇದನ್ನ ಮಾರಬೇಕು, ಇದನ್ನ ಮಾಡಬೇಕು, ಇದನ್ನ ಮಾಡಬಾರ್ದು ಅಂತ. ಯಾಕಂದ್ರೆ ಪೇರೆಂಟ್ಸ್ ಹೇಳೋದನ್ನ ಅವ್ರು ಕೇಳೋ ಯಾವುದೇ ಮ್ಯಾನೇಜ್ಮೆಂಟ್, school ಮ್ಯಾನೇಜ್ಮೆಂಟ್ ಕೇಳೋ ಸ್ಥಿತಿಯಲ್ಲೇ ಇಲ್ಲ. ಇದು ಏನೋ ಶಂಕದಿಂದ ಬಂದ್ರೇನೆ ತೀರ್ಥ ಅನ್ನೋ ಥರ government ಇಂದ ಬರಬೇಕು. ನಾವು ಹೋಗಿ ಹೇಳಿದ್ರೆ ಅಂತೂ ಖಂಡಿತ ಅವ್ರು ಕೇಳೋ ಇದನ್ನೇ ಇಲ್ಲ ಸರ್.
ನಿಮ್ಗೆ ಅನ್ಸುತ್ತಾ government ಹೇಳೋ ಮಾತನ್ನ ಈ ಶಿಕ್ಷಣ ಸಂಸ್ಥೆಗಳು ನಿಜವಾಗೂ ಕೇಳುತ್ತೆ, ಪಾಲಿಸ್ತವೆ ಅಂತ ಅನ್ಸುತ್ತಾ ನಿಮ್ಗೆ?
ಸರ್, ಅದೇ ಒಂದು ಕಾನ್ಫಿಡೆಂಟ್ ಮೇಲೆ ಈ ಸಲ ವೋಟ್ ಹಾಕಿದೀವಿ. ಯಾವ ಸಲ ಆದ್ರೂ ವೋಟ್ ಹಾಕ್ತಿವಿ, ಇಲ್ಲ ಇವತ್ತಲ್ಲ ಇವತ್ತಲ್ಲ ನಾಳೆ ಸರ್ಕಾರ ಬರುತ್ತೆ, ಆ ಸರ್ಕಾರ ಇವಾಗ ಚೇಂಜ್ ಮಾಡುತ್ತೆ, ಆ ನಂಬಿಕೆ ಮೇಲೇನೆ ನಾವು ಎವ್ರಿ ಸರ್ಕಾರನಿಗೂ ವೋಟ್ ಹಾಕ್ತಾ ಇರ್ತೀವಿ. ಸೊ ಖಂಡಿತ ಅದು ಚೇಂಜ್ ಮಾಡುತ್ತೆ ಅನ್ಕೊಂಡಿದೀವಿ. ಬಟ್ ಮಾಡಿಲ್ಲ ಅಂದ್ರೆ ಅವ್ರು ಮಾಡಿಲ್ಲ ಅಂದ್ರೆ ಯಾರು ಮಾಡೋಕ್ಕಾಗಲ್ಲ ಸರ್ ಅಷ್ಟೇ. ನಾವು ಪೇರೆಂಟ್ಸ್ ಆಗಿ ನಾವು ಹೋಗಿ ಎಷ್ಟೋ ಹೋರಾಟಗಳನ್ನ ಮಾಡಿ ಒಂದು 30% ಒಂದೇ ಸಲ 20-30% ಇನ್ಕ್ರೀಸ್ ಮಾಡ್ತಾರೆ. ನಾವು ಒಂದು 2% ಸರ್ 5% ಕಡಿಮೆ ಮಾಡಿ ಅಂದ್ರೂ ಇಲ್ಲ ಸರ್ ನಿಮಗೆ ಬೇಕಾದ್ರೆ ಬೇರೆ ಒಂದು ಆಪ್ಷನ್ ಕೊಡ್ತೀವಿ, ಬುಕ್ನ ಬೇಕಾದ್ರೆ ಆಚೆ ತಗೊಳ್ಳಿ, ಆ ಥರ ಸಲಹೆಗಳನ್ನ ಮಾಡ್ತಾರೆ ಹೊರತು ಆ ಫೀಸ್ ಆಗಲಿ ಆ ಬುಕ್ಸ್ ಆಗಲಿ ಇದನ್ನೆಲ್ಲ ಇಲ್ಲೇ ತಗೋಬೇಕು, ಇಲ್ಲೇ ಮಾಡಬೇಕು. ಒಂದು ಕೂಪನ್ ಕೊಟ್ಬಿಡ್ತಾರೆ, ಅಲ್ಲೋಗಿ ತೊಗೊಂಬಿಡಿ ಸರ್ 5% ಡಿಸ್ಕೌಂಟ್ ಆಗುತ್ತೆ, ಈ ಥರ ಮಾಡ್ತಾರೆ ಹೊರತು ಬೇರೆ ಏನು ಮಾಡ್ತಾ ಇಲ್ಲ ಸರ್.
ಮಲ್ಲಿಕಾರ್ಜುನ
ಮಲ್ಲಿಕಾರ್ಜುನ್ ಅವರು ಏನ್ ಮಾಡ್ಕೊಂಡಿದ್ರು? ಮಲ್ಲಿಕಾರ್ಜುನ್ ಅವರು
ಸರ್, ಇಲ್ಲಿ ಪ್ರೈವೇಟ್ ಫರ್ಮಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ ನಾನು ಪೀಣ್ಯದಲ್ಲಿ. ಸರ್, ನಮ್ಮ ಅಭಿಪ್ರಾಯ ಏನಂದರೆ, ಹೊರಗಡೆ ಎಲ್ಲ ಕಡೆ ಎಲ್ಲ ಸವಲತ್ತು ಸಿಗೋಂಗಿದ್ದಿದ್ರೆ ಇಲ್ಲಿ ನಾವು ಶಾಲೆಗಳನ್ನ ಡಿಪೆಂಡ್ ಆಗುವಂಥ ಅವಶ್ಯಕತೆ ಇರಲಿಲ್ಲ. ಬೇರೆ ಕಡೆ ಸಿಗಲ್ವಲ್ಲ, ಅನಿವಾರ್ಯ ತೊಗೊಳ್ಬೇಕು, ತಗೊಳ್ತಾ ಇದ್ದಾರೆ ಸರ್ ಅಷ್ಟೇ. ಈಗ ಏನಾಗಿದೆ, ಪೇರೆಂಟ್ಸ್ಗೆ ಹೊರಗಡೆ ಎಲ್ಲೂ ಸಿಗದೇ ಇರೋದಕ್ಕೆ school ಮೇಲೆ ಡಿಪೆಂಡ್ ಆಗಬೇಕಾಗಿದೆ ಅಷ್ಟೇ. ಹೊರಗಡೆ ಎಲ್ಲ ಕಡೆ ಸಿಗ್ತಾ ಇಲ್ವೇ ಅವ್ರು ಅನಿಸುತ್ತೆ ಸರ್, ನಮಗೆ ಅನಿವಾರ್ಯ ಸರ್.
ಈಗ
ಬೇರೆ ಕಡೆ ನಮಗೆ ಎಲ್ಲ ಕಡೆ ಸಿಗೋಂಗಿದ್ದಿದ್ರೆ ಶಾಲೆಯಲ್ಲಿ ನಾವು ಖಂಡಿತ ಮಕ್ಕಳಿಗೆ ತಗೋಬಾರ್ದು ಅಂತ ನಾವು ಹೇಳ್ಬೋದು. ಬೇರೆ ಕಡೆ ಸಿಗದೇ ಇದ್ದಾಗ ಇನ್ನು ನಮ್ಮ ಮಕ್ಕಳನ್ನ ಇನ್ನು ಹೊರಗೆ ನಿಲ್ಲಿಸ್ತಾರೆ, ಬುಕ್ ಇಲ್ಲ ಅಥವಾ ಇದಿಲ್ಲ ಅಂದಾಗ ಅವಾಗ ಏನಾಗುತ್ತೆ, ಸ್ಕೂಲಲ್ಲಿ ತಗೊಳ್ಳೇಬೇಕು ಅಂತ ಪರಿಸ್ಥಿತಿ ತಂದಿದೆ ಸರ್. ಹೊರಗಡೆ ಎಲ್ಲೂ ಸಿಗದೇ ಇರೋದಕ್ಕೆ ಶಾಲೆ ಮೇಲೆ ಡಿಪೆಂಡ್ ಆಗಬೇಕಾಗಿದೆ ಸರ್ ಪೇರೆಂಟ್ಸ್. ಬುಕ್ಸ್ಗಳು ಇವ್ರು ಕೊಡಲಿ ಸರ್, ತೊಂದರೆ ಇಲ್ಲ. ಆದರೆ ಶೂ ಮತ್ತು ವಸ್ತ್ರಗಳು, ಯೂನಿಫಾರ್ಮ್ಗಳು ಏನಿದೆ ಅದನ್ನು ಹೊರಗಡೆ ತಗೊಳ್ಳೋದಕ್ಕೆ ಅವಕಾಶ ಮಾಡಿಕೊಟ್ರೆ ಭಾಳ ಒಳ್ಳೆಯದು. ಅವ್ರು ಹೇಳ್ದಷ್ಟೇ ಕೊಂಡ್ಕೋಬೇಕು, ಆ ಥರ ಪರಿಸ್ಥಿತಿ ನಿರ್ಮಾಣ ಆಗಿದೆ ಸರ್.
ಹಾಗಾದ್ರೆ ಇಲ್ಲಿ ಗ್ರಾಹಕ ಹಾಳಾಗಿದಾನ, ಅರಸಾಗ್ಬೇಕಾಗಿತ್ತ?
ಈ ಹಾಳಾಗಿದ್ದಾನೆ ಸರ್, ಅರಸ ಆಗಕ್ಕಾಗೋದೇ ಇಲ್ಲ ಸರ್, ಹಾಳಾಗ್ತಾನೆ ಸರ್ ಅಷ್ಟೇ.
ಅವನ ಹಾಳ ಮಾಡ್ಕೊಳ್ತಾ ಇರೋದು.
ಅವ್ರು ಆಗ್ತಾರೆ ಸರ್, ಇವರು ನಾವು ಯಾವತ್ತೂ ಮಾಡೋಕ್ಕಾಗೋದೇ ಇಲ್ಲ ಅದನ್ನು.
ಹಾಗಾದ್ರೆ ಪೋಷಕರಿಗೆ ಇದು ಆರ್ಥಿಕವಾಗಿ ತುಂಬಾ ಹೊರೆ ಅನಿಸ್ತಾ ಇಲ್ವಾ ಸರ್?
ಹೊರೆನೇ ಸರ್, ಹೊರೆ, ಅನುಮಾನನೇ ಇಲ್ಲ.
ಪೋಷಕರಾಗಿದ್ದದ್ದೇ ನಮ್ ತಪ್ಪ, ಪೋಷಕರಾಗಿ ಆಗೋದೇ ತಪ್ಪ.
ಏನು ತಪ್ಪೇನಿಲ್ಲ ಸರ್, ಶಿಕ್ಷೆ ಅನುಭವಿಸ್ಲೇಬೇಕು, ಎಲ್ಲರೂ ಅನುಭವಿಸ್ತಾರೆ, ನಾವು ಅನುಭವಿಸ್ಬೇಕು.
ಹಾಗಾದ್ರೆ ಯಾಕೆ ಶಿಕ್ಷೆ?
ನಾವೇನಾದ್ರು ಜಾಸ್ತಿ ಮಾಡಿದರೆ ನಿಮ್ಮ ಮಕ್ಕಳನ್ನ ಕರ್ಕೊಂಡು ಹೋಗ್ರಿ ಬೇರೆ ಶಾಲೆಗೆ ಸೇರಿಸ್ರಿ ಅಂತಾರೆ, ಬೇರೆ ಶಾಲೆಗೆ ಹೋದ್ರೆ ಯಾಕೆ ಬಿಟ್ಟು ಬಂದ್ರಿ ಅಂತ ಕೇಳ್ತಾರೆ.
ಸೂಪರ್.
ಏನು ಮಾಡೋಕ್ಕಾಗಲ್ಲಲ್ಲ ಸರ್ ಅಂತ.
ಅಂದ್ರೆ ನೀವು ಧ್ವನಿ ಎತ್ತಿದ್ರೆ ನಿಮ್ಮ ಮಕ್ಕಳು ಇವತ್ತಿನ ಟಾರ್ಗೆಟ್ ಆಗ್ತಾರೆ.
ಖಂಡಿತ ಆಗ್ತಾರೆ ಸರ್, ಅವ್ರನ್ನ ಟ್ರಿಗರ್ ಮಾಡ್ತಾರೆ. ಓ, ಇವರು ಇವ್ರ ತಂದೆ ಇವ್ರ ಪೇರೆಂಟ್ಸ್ ಎಲ್ಲ ಇದೆಲ್ಲ, ಈಗ ಅವ್ರಿಗೆ TC ಕೊಟ್ಟು ಕಳಿಸಿ ಅಂತಾರೆ. ಅವ್ರು ಬೇರೆ ಕಡೆ ಹೋಗ್ಬೇಕಂದ್ರೆ ಮತ್ತೆ ಅವ್ರು ಹೇಳ್ದಷ್ಟು ಡೊನೇಷನ್ ಕೊಟ್ಟು ಆ ಸ್ಕೂಲಿಗೆ ಸೇರಬೇಕು. ಎಲ್ಲ school ಒಂದೇನೆ.
ಅಂದ್ರೆ ನಿಮ್ಮ ಮಕ್ಕಳು ಟಾರ್ಗೆಟ್ ಆಗೋದನ್ನು ತಪ್ಸಕ್ಕೆ ನೀವು ಬಾ ಮುಚ್ಕೊಂಡು ಇರ್ಬೇಕು.
ಹೌದು ಸರ್, ಅನಿವಾರ್ಯ ಆಗಿದೆ ಸರ್. ಈಗ ಸಹಿಸ್ಕೊಂಡು ಬದುಕುವಂಥ ಪರಿಸ್ಥಿತಿ ಆಗಿದೆ ಸರ್.
ಅನ್ಯಾಯವನ್ನು ಸಹಿಸಿಕೊಂಡು ಬದುಕುವಂಥದ್ದು ಬದುಕಾಗಿದೆ.
ಈಗ ಇವತ್ತಿನ ಪರಿಸ್ಥಿತಿ ಆ ಥರ ಇದೆ ಸರ್. ಸರ್ಕಾರದ ಬಗ್ಗೆ ನಾವು ಮಾತಾಡೋಂಥದ್ದು ಏನಿಲ್ಲ ಸರ್. ಇಲ್ಲಿ ಏನಾಗಿದೆ ಅಂತಂದರೆ, ಹೊರಗಡೆ ಎಲ್ಲ ಸವಲತ್ತುಗಳು ಕೊಟ್ಟರೆ, ನಾನು ಸರ್ಕಾರನೇ ಕೊಡಬೇಕು ಅಂತ ಏನಿಲ್ಲ ಹೇಳ್ತಾ ಇಲ್ಲ ಸರ್. ಹೊರಗಡೆ ಎಲ್ಲ ಸವಲತ್ತುಗಳು ಸಿಕ್ಕರೆ ನಾವು ಶಾಲೆ ಮೇಲೆ ಡಿಪೆಂಡ್ ಆಗೋದಿಲ್ಲ. ಈಗ ಎಲ್ಲೂ ಸಿಗದೆ ಇದ್ದಾಗ ಏನಾಗುತ್ತೆ, ಏನೋ ಕೊಟ್ಟಷ್ಟು ಕೊಟ್ಬಿಟ್ಟು ನಮ್ಮ ಮಕ್ಕಳು ಶಾಲೆಗೆ ಹೋಗ್ಲಿ ಅನ್ನೋ ಒಂದು ಪರಿಸ್ಥಿತಿಗೆ ನಾವು ಬಂದ್ಬಿಟ್ಟಿದ್ದೀವಿ ಸರ್. ಈಗ
ಅಂದ್ರೆ ಈಗ ನಾನು ಹೇಳ್ತಾ ಇರೋದು, ಈ ಶಾಲೆಗಳಲ್ಲಿ ಏನು ನಾವು ರೂಲ್ಸು ರೆಗ್ಯುಲೇಷನ್ಸ್ ಬಿಗಿಯಾಗಿ ತಂದ್ರೆ ಸರ್ಕಾರಗಳು ಏನಾದರೂ ಇದಕ್ಕೆ ಸರಿಯಾಗಿ ಏನಾದರೂ ಈ ಸಲಹೆ ಅಥವಾ ಸಮಸ್ಯೆ ಬಗೆಹರಿಸುವ
ಎಲ್ಲರೂ ಕೈ ಜೋಡಿಸಿದ್ರೆ ಆಗುತ್ತೆ ಸರ್, ಇಲ್ಲಿ ಖಂಡಿತ ಆಗುತ್ತೆ. ಎಲ್ಲರೂ ಕೈ ಜೋಡಿಸಿದ್ರೆ ಇದನ್ನು ಸಾಲ್ವ್ ಮಾಡ್ಬೋದು ಸರ್. ಎಲ್ಲರೂ ಕೈ ಜೋಡಿಸ್ಬೇಕು, ಒಬ್ರಿಬ್ಬರ ಕೈಲಿ ಆಗೋದಿಲ್ಲ ಸರ್.
ಅಂದ್ರೆ ಪೋಷಕರು, ಸರ್ಕಾರ ಮತ್ತು ಸಂಸ್ಥೆಗಳು
ಎಲ್ಲರೂ ಕೈ ಜೋಡಿಸಿ ನಿಂತ್ಕೊಂಡು ಸ್ಟ್ರಿಕ್ಟಾಗಿ ಅವ್ರು ಹೇಳಿದ್ರೆ ಖಂಡಿತ ಆಗುತ್ತೆ ಸರ್,
ಇದರಿಂದ ಸಮಸ್ಯೆ ಬಗೆಹರಿಯುತ್ತೆ.
ಬಗೆಹರಿಯುತ್ತೆ ಸರ್.
ನೀವು ಆಶಾದಾಯಕ ಆಶಾ
ಇದೆ ಸರ್, ನಮ್ಗೆ ಆ ಭರವಸೆ ಇದೆ ಸರ್, ಖಂಡಿತ ಆಗುತ್ತೆ.
ಹೆಸರು. Thank you.
Chandrashekhar ಅಂತ ಸರ್. ಸರ್, ಇದು ಆ್ಯಕ್ಚುಲಿ ಇದು ರಾಜಕೀಯದ ಇದು ಸರ್. ಇದು ಯಾಕಂದರೆ ಅವರು ಅನುಕೂಲಕ್ಕೆ ತಕ್ಕಂಗೆ ಅವ್ರು ಏನು ಮಾಡ್ತಾರೆ, ಇವು ಸ್ಕೂಲವರು ಅವ್ರನ್ನ ಲೈಸೆನ್ಸ್ ಕ್ರಿಯೇಟ್ ಮಾಡೋಕ್ಕೆ ಅವ್ರನ್ನ ಅಡ್ವಾಂಟೇಜ್ ತೊಗೊಳ್ತಾರೆ. ಇವ್ರು ಏನು ಮಾಡ್ತಾರೆ, ಅದನ್ನ ಪರ್ಮಿಷನ್ ಕೊಟ್ಬಿಡ್ತಾರೆ, ನೀವು ಏನು ಬೇಕಾದ್ರೂ ತೊಗೊಳ್ಳಿ, ಏನು ಬೇಕಾದ್ರೂ ಮಾಡ್ಬೋದು ಅಂತ ಒಂದು ಸ್ಕೂಲ್ಗೆ ರೈಟ್ಸ್ ಕೊಟ್ಬಿಡ್ತಾರೆ, ಲೈಸೆನ್ಸ್ ಕೊಟ್ಟು. kannada ಮೀಡಿಯಮ್, karnataka ದಲ್ಲಿ kannada ಮೀಡಿಯಮ್ಗೆ government ಬುಕ್ ಕೊಡ್ತಾರೆ, ಕಮ್ಮಿ ರೇಟ್ ಇರುತ್ತೆ. ಅದೇ ಇಂಗ್ಲೀಷು ಬೇರೆ, ಅದು ಬೇರೆ ಸಬ್ಜೆಕ್ಟ್ಗಳು ಇದಕ್ಕೆ ಏನು ಮಾಡ್ತಾರೆ, ಬೇರೆ ಪ್ರೈವೇಟ್ ಇದರಿಂದ ಇಶ್ಯೂ ಮಾಡ್ತಾರೆ. ಸೊ ಏನು ಮಾಡ್ತಾರೆ, ಕಾಸ್ಟ್ ಜಾಸ್ತಿ ಆಗುತ್ತೆ. ಕೇವಲ ನಾವು ಬೇರೆ ಸ್ಟೇಟಿಂದ ತರಿಸ್ತೀವಿ, ಅದರಿಂದ ಕಾಸ್ಟ್ಲಿ ಆಗುತ್ತೆ. ಅದೇ government ಅವ್ರು ಪ್ರಿಂಟ್ ಮಾಡಿಕೊಟ್ರೆ ಅಂದರೆ ನಮ್ಗೆ ಅಲ್ಲಿ ಅಷ್ಟು ಬುಕ್ ಪ್ರಿಂಟ್ ಮಾಡೋಕ್ಕಾಗಲ್ಲ ಅಂತಾರೆ. ಸೊ ಏನು ಮಾಡ್ತಾರೆ, ಇದರಿಂದ ಅವ್ರಿಗೆ ಅಡ್ವಾಂಟೇಜ್ ತೊಗೊಳ್ತಾರೆ.
ಅಂದ್ರೆ ಈಗ
ಈ 10 ರೂಪಾಯಿ ಬುಕ್ಕನ್ನ 50 ರೂಪಾಯಿ, 100 ರೂಪಾಯಿ ಅವ್ರಿಗೆ ಇಷ್ಟ ಬಂದ ರೇಟಿಗೆ ಇದು ಮಾಡ್ತಾರೆ. ಸೊ ಇದು ಪಬ್ಲಿಕ್ಗೆ ಯಾರು ಇವರಿಗೆ ಪೋಷಕರಿಗೆಲ್ಲ ತೊಂದರೆನೇ. ಅದು ವಿಧಿ ಇಲ್ಲದೆ ಏನು ಮಾಡ್ತಾರೆ, ಇವ್ರು ನಮ್ಮ ಒಳ್ಳೆ ಸ್ಕೂಲು ನಾವು ಸೇರಿಸ್ಕೋಬೇಕು, ನಮ್ಮ ಮಕ್ಳಿಗೆ ಚೆನ್ನಾಗಿ ಬೆಳಿಬೇಕು ಅನ್ನೋ ಉದ್ದೇಶದಿಂದ ಏನು ಮಾಡ್ತಾರೆ, ಹೋಗಿ ಅವ್ರ ಕಾಲಿಗೆ ಕಷ್ಟ ನಷ್ಟನ ಹೋಗಿ ಸೇರಿಸ್ಬಿಟ್ಟು ಇದು ಮಾಡ್ಕೊಳ್ತಾರೆ.
ಅಂದ್ರೆ ಪೋಷಕರಲ್ಲಿ ಬಲುಪಶಿಗಳಾಗಿದ್ದಾರೆ.
ಅದು ಆಗ ಮಾಡ್ಬಿಡ್ತಾರೆ ಸರ್, ನಮಗೆ ನಾವೇ ಮಾಡ್ಕೊಳ್ತಾ ಇದೀವಿ ಒಂದು ಕಡೆ ನೋಡಿದ್ರೆ.
ಹೆಂಗೆ ಇದರಿಂದ ಹೊರಗಡೆ ಬರೋದು ಹೆಂಗೆ?
ಅದೇ ಇವರು ನಾವು ಒಳಗಡೆ ಬರೋಕ್ಕೆ ಬಿಡೋದಿಲ್ವಲ್ಲ ಸರ್,
ಅಂದ್ರೆ ಇದೊಂದು ಬಲೆ.
ಅಷ್ಟೇ. ಅದು ನೀವು ಆ ಬೇಲಿನಲ್ಲೇ ಸುತ್ತ ಸಾಯ್ಬೇಕು, ನಾವು ಮಾತ್ರ ಬದುಕ್ತೀವಿ, ನೀವು ಹೆಂಗಾದ್ರು ಸಾಯಿರಿ, ನಿಮ್ಗೆ ಏನು ಬೇಕೋ ಇಷ್ಟು. ಅವ್ರು ನಿಮ್ಮ ಸ್ಕೂಲ, ಆ ಸ್ಕೂಲಿಗೆ ಹೋಗೋದ್ರೆ ಇಷ್ಟು ಕಟ್ಟೆ ಕಟ್ಟಿ. ಇವಾಗ ನೋಡಿ, ಮುಂಚೆ ಅವ್ರು ಇಷ್ಟ ಬಂದರೆ ಟ್ಯೂಷನ್ಗೆ ಹೋಗ್ಬೋದಾಗಿತ್ತು. ಇವಾಗ ಏನಿಲ್ಲ, ಅವ್ರು ಅದೇ ಸ್ಕೂಲಲ್ಲಿ ಓದಬೇಕು, ಅವ್ರು ತಂದೆ ತಾಯಿ ಮಕ್ಕಳು ತಂದೆ ತಾಯಿ ಓದಿರಬೇಕು. ಇದೊಂದು ಇದು ಮಾಡಿಬಿಟ್ಟಿದೆ, ಫಿಕ್ಸ್ ಮಾಡಿಬಿಟ್ಟಾರೆ.
ಹ್ಮ್
ತಂದೆ ತಾಯಿ ಓದಿಲ್ಲ ಅಂದ್ಬಿಟ್ಟೆ ತಾನು ಮಕ್ಳಿಗೆ ನಿಮ್ಗೆ ಒಳ್ಳೆ ಸ್ಕೂಲಲ್ಲಿ ಎಜುಕೇಷನ್ ಕೊಡಬೇಕು ಅಂತ ಇದು ಮಾಡೋದು. ಅದನ್ನ ಅವ್ರು ಅದು ತೊಗೊಳ್ಳಲ್ಲ. ನಮಗೆ ದುಡ್ಡು ಬೇಕು, ನಾವು ಚೆನ್ನಾಗಿರ್ಬೇಕು, ನೀವೇ ಬೇಕಾ ನಿಮ್ಮ ಮಕ್ಕಳನ್ನ ಚೆನ್ನಾಗಿ ಬೆಳಿಬೇಕು, ನಮ್ಮನ್ನು ಟ್ಯೂಷನ್ ಕಳಿಸಿ ಅಂತಾರೆ.
ಹಾಗಾದ್ರೆ ವಿದ್ಯಾವಂತರ ಮಕ್ಕಳಿಗಷ್ಟೇ ವಿದ್ಯೆ ಇರಬೇಕು.
ಅಷ್ಟೇ. ಆ ಇದು ಏನು, ನೀನು ಬೇರೆ ಸ್ಕೂಲ್ಗೆ ಹೋಗು, government ಸ್ಕೂಲ್ಗೆ ಹೋಗು, ಅಲ್ಲಿಗೆ ಹೋಗು, ಇಲ್ಲಿ ಹೋಗು, ನೀವು ಬೇಕಾ ಯಾವುದೋ ಒಂದು ಇದಕ್ಕೆ ಹೋಗು ಅಂತಾರೆ.
ಅಂದ್ರೆ ಅವಿದ್ಯಾವಂತ ನನ್ನ ಮಗನ ವಿದ್ಯಾವಂತನ್ ಮಾಡ್ಬೇಕು ಅಂತ
ಇದು ಪ್ರೈವೇಟಿನಲ್ಲಿ ಪರ್ಮಿಷನ್ ಕೊಟ್ಟಿದ್ದೆ ತಪ್ಪು.
ಹೀಗೆ. ಸೊ ಹಂಗಾದ್ರೆ ಈ ಸರ್ಕಾರಕ್ಕೆ ಹೇಳೋದೇನು ಅಂದ್ರೆ, ನೀವೇ government ಶಾಲೆಗಳನ್ನ ತೆಗೆದು.
ಹೌದು, government ಅವ್ರು ನಡೆಸಲಿ, ಯಾಕೆ ನಡೆಸಬಾರ್ದು? ಅಂಡರ್ಟೇಕಿಂಗ್ ಮಾಡಿ, ಅವಾಗ ಒಬ್ಬ ಪಾಠ್ಯ ಪುಸ್ತಕಗಳೆಲ್ಲ ಅಲ್ಲಿ ರೇಟ್ ಕಮ್ಮಿ ಮಾಡಿ ಪ್ರಿಂಟ್ ಮಾಡಿ ಕಳಿಸಿ, ಅವಾಗ ಕಮ್ಮಿ ಆಗತ್ತಲ್ಲ, ಪೋಷಕರಿಗೆಲ್ಲ ಒಂದು ಇದು ಮಾಡ್ಬೋದಲ್ಲ. ನೀವು ಸ್ಕೂಲ್ಗೆ ಕಳಿಸ್ಬಿಟ್ಟು ಟ್ಯೂಷನ್ಗೆ ಕಳಿಸ್ಬಿಟ್ಟು ಸ್ಕೂಲಲ್ಲಿ ಏನು ಪಾಠ ಮಾಡ್ತೀರಾ? ಟ್ಯೂಷನಲ್ಲಿ ಬರೋ ದುಡ್ಡು ಬರುತ್ತೆ, ಇಲ್ಲಿಗೆ ಇಲ್ಲೂ ಬರುತ್ತೆ. ಅವರು ಇವಾಗ ಮಕ್ಕಳು ಕಳಿಸಿಲ್ಲ ಅಂದರೆ ಫೈಲ್ ಮಾಡ್ತಾರೆ. ಓ ಚೆನ್ನಾಗಿ ಮಕ್ಕಳು ಪಾಸ್ ಆಗಬೇಕಲ್ಲ ಅಂದ್ಬಿಟ್ಟು ಟ್ಯೂಷನ್ ಕಳಿಸ್ತೀವಿ. ಇವಾಗ ಹೊಟ್ಟೆ ತಿಂತೀವೋ ಇಲ್ವಾ, ಆ ಮಕ್ಕಳಿಗೆ ನಾವು ಕಳಿಸ್ತೀವಿ.
ಹರೀಶ್ ಅಂತೇಳಿ ನಾನು ಇಲ್ಲಿ ಕೋಪರೇಟಿವ್ ಬ್ಯಾಂಕಲ್ಲಿ ಮ್ಯಾನೇಜರ್ ಆಗಿದ್ದೀನಿ.
ಹ್ಮ್
ಅಲ್ಲಿ ತಗೊಳ್ಳೇಬೇಕು ನಾವೀಗ, ವಿಧಿ ಇಲ್ಲ. ನಮ್ಮ ಮಕ್ಳಿಗೆ ಸೇರಿಸ್ಬೇಕು ಅಂದರೆ ತಗೊಳ್ಳೇಬೇಕು, ಇಲ್ಲಾಂದ್ರೆ ಬೇರೆ ಕಡೆ ನೋಡ್ಕೊಳ್ಳಿ ಸರ್ ಅಂತಾರೆ.
ಹ್ಮ್ ಅಂದ್ರೆ ಇಲ್ಲಿ ನಿಮಗೆ ಪೋಷಕರಿಗೆ ಕ್ಲೈಂಟ್ ಆಗಿ ಅಥವಾ ಗ್ರಾಹಕರಾಗಿ
ನಮ್ಗೆ ಚಾಯ್ಸ್ ಇಲ್ಲ, ಚಾಯ್ಸೇ ಕೊಡಲ್ಲ ಅವರು, ತಗೊಳ್ಳೇಬೇಕಷ್ಟೇ.
ನಿಮ್ಗೆ ಅಧಿಕಾರನೂ ಇಲ್ಲ. ಅಂದ್ರೆ ನಿಮ್ಮ ಖಾಸಗಿ ರೂಲ್ಸ್ ಪ್ರಕಾರನೇ ಗ್ರಾಹಕರು ಕಿಂಗ್ ಅಂತ ಹೇಳ್ತಾರೆ.
ಇಲ್ಲ, ಅದು ಬರವಣಿಗೆ ಮಾತ್ರ ಅದಿರೋದು, ಇದರಲ್ಲಿ ಪುಸ್ತಕದಲ್ಲಿ ಇರೋದು ಅಷ್ಟೇ ಬಿಟ್ಟರೆ ವ್ಯವಹಾರಿಕವಾಗಿರಲ್ಲ ಅದು.
ಇಲ್ಲಿ ಗ್ರಾಹಕರು ಏನು ಸರ್ ಇಲ್ಲಿ? ಹಾ ಹಾ
ಯಾಕೆಂದರೆ ಅದು ಮಾಡೋಕ್ಕಾಗೋದಿಲ್ಲ. ಅದನ್ನಲ್ಲಿ ನಾವು ಕೇಳೋಕೆ ಹೋದರೆ ಅವರು ಅಫಿಷಿಯಲಾಗಿ ಮಾಡದೇ ಇದ್ರು ಈ ಜನಕ್ಕೆ ಬನ್ನಿ, ಈ ದಿನಕ್ಕೆ ಬನ್ನಿ, ಈ ಡೇಟಿಗೆ ಬರುತ್ತೆ ಬುಕ್ಕು, ಸ್ಕೂಲಲ್ಲೇ ತೊಗೋಬೇಕು.
ಹ್ಮ್ ಹ್ಮ್ ಹ್ಮ್
ಸಮವಸ್ತ್ರನೂ ಅಷ್ಟೇ, 5 ದಿನಕ್ಕೆ ಬರುತ್ತೆ ಬನ್ನಿ ಅಂತಾರೆ, ಆ ದಿನಕ್ಕೆ ಹೋಗಿ ತೊಗೋಬೇಕು ಅಷ್ಟೇ.
ಹಾ
ತೊಗೊಂಡು ಕೊಡ್ತಾರೆ, ಒಂದು ಸಿಸ್ಟಮ್ ಕ್ಯೂ ಸಿಸ್ಟಮ್ ಮಾಡ್ತಾರೆ, ಇಲ್ಲ online ದುಡ್ಡು ಕಟ್ಟಿ ಅಂತಾರೆ ಹೊರತು ಮಿಕ್ಕಿದೇನಿಲ್ಲ.
ಹ್ಮ್
ಅವ್ರು ಹೇಳ್ದಂಗೆ ಆಗೋದು ಕೊನೆಗೆ.
ಎಂದಾದ್ರೂ ಇದಕ್ಕೆ ವಿರುದ್ಧವಾಗಿ ಯಾವತ್ತಾದ್ರೂ ಮಾತಾಡಿದ್ದೀರಾ?
ಸರ್ ಇಲ್ಲಿ ಮಾತಾಡೋಕೆ ಅವಶ್ಯಕತೆನೇ ಇಲ್ವಲ್ಲ, ಎಲ್ಲಾರು TC ಕೊಡ್ತೀವಿ ತೊಗೊಂಡೋಗಿ ಅಂತಾರೆ ಮಕ್ಕಳನ್ನ, ಬೇರೆ ಕಡೆಗೆಲ್ಲಿ ಹುಡ್ಕೊಂಡೋಗೋದು ಮತ್ತೆ ಈಗ ಇದರಲ್ಲಿ
ಹಾ ಅಂದ್ರೆ ಹಾ ಹಾ ಅಂದ್ರೆ ನೀವು ಬಲಿಪಶುಗಳು, ನೀವು ನಿಮ್ಮ ಹಣೆ ಬರೋಕ್ಕೆ ನೀವೇನು ದನಿ ಎತ್ತಂಗಿಲ್ಲ.
ಅಷ್ಟೇ
ನೀವು ಒಂದ್ ವೇಳೆ ದನಿ ಎತ್ಬಿಟ್ರೆ ಸರ್,
ಸರ್. ಅದಿಲ್ಲ ಅಂದರೆ government ಸ್ಕೂಲಿಗೆ ಸೇರಿಸ್ಬೇಕು ಈಗ ಅಷ್ಟೇ ಲಾಸ್ಟು.
ಅಲ್ಲ government school ಅಂದ್ರೆ ನೆಗ್ಲೆಕ್ಟ್ ಆಗಿ.
ಎಲ್ಲ ಪ್ರೈವೇಟ್ ಸ್ಕೂಲಲ್ಲೂ ಇದೇ ಇದೆ, ಯಾವುದು ಒಂದು ವರ್ತು ಅಂತಿಲ್ಲ, ಎಲ್ಲ ಪ್ರೈವೇಟ್ ಸ್ಕೂಲಲ್ಲೂ ಇದು ನಡೀತಾ ಇರೋದೆ.
ಹಾ ಹಾ ಹಾ
ರಾಜ್ಯಕ್ಕೆ ಗೊತ್ತು, ಸರ್ಕಾರಕ್ಕೆ ಗೊತ್ತು, ಅವ್ರೇನು ಕ್ರಮ ತಗೊಳ್ಳಲ್ಲ.
ಅಂದ್ರೆ ಸರ್ಕಾರ ಇದ್ರಲ್ಲಿ ಏನು ಮೂಗು ತೋರಿಸ್ತಾ ಇಲ್ಲ.
ಇಲ್ಲ,
ಅಂದ್ರೆ ಸರ್ಕಾರ ಬಂದು ಇವನ್ನೆಲ್ಲ ಸರಿ ಮಾಡಬೇಕಾಗಿತ್ತು, ಮಾಡ್ತಾ ಇಲ್ಲ.
ಹೌದು ಮಾಡ್ತಾರೆ,
ಸೊ ಯಾವಾಗ ಸರಿ ಹೋಗುತ್ತೆ ನಮ್ಮ ಸಿಸ್ಟಮ್ಮು?
ಗೊತ್ತಿಲ್ಲ ಸರ್.
ಅಂದ್ರೆ ಯಾವಾಗ ನಾವು ಸರಿ ಮಾಡೋದು ನಮ್ಮ ಸಿಸ್ಟಮ್ನ?
ಅದು ಯಾರೋ ಅದೇ ಜೋರಾಗಿ ಹೋರಾಟ ನಡೀಬೇಕು. ಆದರೆ ಈಗಿನ ಪೇರೆಂಟ್ಸ್ಗೂ ಟೈಮ್ ಇಲ್ಲ.
ಹಾ
ಈಗ ನಾನಾಗೆ ಒಬ್ಬ ಹೋಗ್ಬೋದು, 1000 ಜನ ಇರ್ತಾರೆ, 10 ಜನ ಹೋಗಿ ಕೂಗಿದ್ರೆ ಏನಕ್ಕೂ ಅಲ್ಲ, ಅವರು ಕೇರೆ ಮಾಡಲ್ಲ ಯಾರೂ.
ಬಹಳಷ್ಟು ಜನ ಹೇಳ್ತಾರೆ ಸರ್, ಪೇರೆಂಟ್ಸ್ ಒಂದ್ ವೇಳೆ ಹಂಗೇನಾದ್ರೂ ನಾವು ದನಿ ಎತ್ತಿದ್ರೆ ನಮ್ಮ ಮಕ್ಳು ಟಾರ್ಗೆಟ್ ಆಗ್ಬಿಡ್ತಾರೆ ಅಂತ.
ಅಷ್ಟೇ. ಹೌದು, ಕರೆಕ್ಟ್ ಅದು, ಕರೆಕ್ಟ್ ಅದು.
ನಿಮ್ ಪ್ರಕಾರ ಏನಾಗುತ್ತೆ?
ಅವ್ರು ಹೇಳೋದು 100ಕ್ಕೆ 100 ಸತ್ಯ. ಯಾಕಂದ್ರೆ ಈಗ ಹೆಂಗೋ ಓದ್ತಿರ್ತಾನೆ, ಅವ್ನ ಮೂಲೆ ಗುಂಪು ಮಾಡ್ಬಿಟ್ರೆ ನಾಳೆ ಅವ್ನ ಭವಿಷ್ಯ ಹಾಳಾಗುತ್ತೆ, ನಾವು ಹೆದರ್ಕೋತೀವಿ ಈಗ.
ಹಾ
ಹಂಗಾಗಿ ವಿಧಿ ಇಲ್ಲ, ಹೆಂಗ್ ನಡೀತಾ ಇದೆ ನಡ್ಕೊಂಡು ಹೋಗ್ಲಿ ಬಿಡ್ಬೇಕಾಗತ್ತೆ ಅಷ್ಟೇ.
ಗ್ರಾಹಕರ ಈ ಮೂಕ ವೇದನೆಯನ್ನೇ ಅವರು ದುರುಪಯೋಗ ಪಡಿಸ್ಕೊತಾ ಇದ್ದಾರೆ.
ಹೌದು,
ಶಾಲಾ ಕಾಲೇಜುಗಳು ಬಲಿಷ್ಠವಾಗಿ ಬೆಳೀತಾ ಇದ್ದಾವೆ. ಆದರೆ ಈ ಪಠ್ಯ ಪುಸ್ತಕಗಳು ಏನು ಈ ಟೆಕ್ಸ್ಟ್ ಬುಕ್ಗಳು ಅಥವಾ ನೋಟ್ ಬುಕ್ಸ್ಗಳಿಗೆ ಅವರು ರಿಯಾಯಿತಿನಾದ್ರೂ ಕೊಡ್ತಾರೆ ಸರ್?
ಇಲ್ಲ ಇಲ್ಲ, ಆ ಬುಕ್ಕಲ್ಲಿ ಅದು ನೀವು ಅದು ಟೋಟಲ್ ಮಾಡಿದ್ರು ಜಾಸ್ತಿ ತಗೊಂಡ್ಬಿಟ್ಟಿರ್ತಾರೆ, ಹಿಂದೆ ಪ್ರಿಂಟೆಡ್ ರೇಟ್ಗಿಂತ ಜಾಸ್ತಿ ತಗೊಂಡ್ಬಿಟ್ಟಿರ್ತಾರೆ ಅಲ್ಲಿ.
ಪ್ರಿಂಟೆಡ್ ಪ್ರಿಂಟ್ ರೇಟೇ ತಗೊಳ್ತಾರೆ.
ಹಾಗಾದ್ರೆ ನಾವ್ ಏನ್ ಸರ್, ನಾವು ಮುಟ್ಟಾಳ್ರ ಮೂರ್ಖರ
ವಿಧಿ ಕೇಳಿ ಇವಾಗ ಕ್ವಶನ್ ಮಾಡಂಗಿಲ್ಲ ನೀವು ಅಲ್ಲೇನು. ಅವ್ರು ಬಿಲ್ ಕಳಿಸ್ತಿರ್ತಾರೆ, ನಾವು ಪೇಮೆಂಟ್ ಮಾಡ್ತಾರೆ, ತೊಗೊಂಡು ಹೋಗ್ತಾ ಇರ್ಬೇಕು ಅಷ್ಟೇನೆ.
ಸರ್? ಒಂದ್
ಅದು ಒಂದು ಗೊತ್ತಾ, ನೀವು ಟೋಟ್ಲು ಮಾಡಂಗಿಲ್ಲ, ಬಂಡ್ಲ ಬಂದ್ಬಿಟ್ಟಿರ್ತದೆ ಪ್ಯಾಕೇಜ್ ಅದು.
ಪ್ಯಾಕೇಜ್ ಪ್ಯಾಕಿಂಗ್
ಈಗ ಹೆಂಗೆ ಪ್ಯಾಕ್, ಎಲ್ಲದಕ್ಕೂ ಪ್ಯಾಕೇಜ್, ಇದಕ್ಕೂ ಪ್ಯಾಕೇಜ್. ಆ ಫುಲ್ ಒಂದು ಸೆಟ್ಟು ಕ್ಲೀನಾಗಿ ಒಂದು ಬ್ಯಾಗ್ ಇದು ಕೊಟ್ಟಿರ್ತಾರೆ ಅಷ್ಟೇ, ಹಿಡ್ಕೊಂಡ್ ಬರ್ತಾ ಇರೋದು. ನೀವು ಮನೆ ಬಂದು ಟೋಟ್ಲ್ ಮಾಡ್ಕೋಬೇಕು ಅಷ್ಟೇ ಹೊರ್ತು ನೀವು ಅಲ್ಲಿ ಟೋಟ್ಲ್ ಮಾಡಂಗೇ ಇಲ್ಲ.
ಅಂದ್ರೆ ಸರ್, ಯಾವ ಶಾಲೆಯಲ್ಲಿ ಒಬ್ಬ ನಾಯಕ ಹುಟ್ಟುತ್ತಾನೋ, ಯಾವ ಶಾಲೆಯಲ್ಲಿ ಒಬ್ಬ ವಿದ್ಯಾರ್ಥಿ ಸದ್ಗುಣಗಳನ್ನ, ಸಂಪನ್ನತೆ, ವಿದ್ಯಾನ ಎಲ್ಲ ಗಳಿಸ್ಕೊಂಡು ಬರ್ತಾನೆ ಅಂತ ನಾವು ನಂಬಿಕೆ ಇಟ್ಟಿದ್ದ ಶಾಲಾ ಪರಿಸ್ಥಿತಿ ಇವತ್ತು ಹಂಗಿಲ್ಲ.
ಇಲ್ಲ, ಇಲ್ವಲ್ಲ, ಹಳೇದದು, ಹಳೆಯ ಕಾಲಕ್ಕೆ ಅಷ್ಟೇ ಅದು.
ಹಂಗಾದ್ರೆ ಈಗ ಒಬ್ಬ ಭ್ರಷ್ಟಾಚಾರಿ ಜೊತೆ ಬರ್ತಾನೆ, ಒಬ್ಬ ಅಡ್ಜಸ್ಟ್ಮೆಂಟ್ ಗಿರಾಕಿ ಬರ್ತಾನೆ, ಒಬ್ಬ ಮೂಗ ಬರ್ತಾನೆ, ಒಬ್ಬ ಕಿವುಡ ಬರ್ತಾನೆ, ಇವ್ರು ಹೇಳಿದೆಲ್ಲ ಕೇಳ್ಕೊಂಡು.
ಈಗ ಏನ್ ಬೇಕಾದ್ರೂ ಎಲ್ಲಾ ಥರದಲ್ಲೂ ಹುಡ್ತಾರೆ ಈಗ. ಸುಮ್ಮನೆ ಇರ್ಬೇಕು ಅಷ್ಟೇನೆ ಈಗೆಲ್ಲ.
ಹಾಗಾದ್ರೆ ನಮ್ಮ ಶಾಲೆಯಲ್ಲಿ ನಮ್ಮ ಮಕ್ಕಳು, ನಮ್ಮ ಭವಿಷ್ಯ, ನಮ್ಮ ದೇಶದ ಭದ್ರ ಬುನಾದಿ ನಾಳೆ.
ಅದು ಈಗ ಹೆಂಗಾಗಿದೆ ಅಂದ್ರೆ, ಇಂಡಿವಿಜುವಲ್ ಒಬ್ಬೊಬ್ಬ ವೈಯಕ್ತಿಕ ಮಕ್ಕಳದನ್ನು ಅವ್ರು ಹೆಂಗ್ ಹೆಂಗ್ ಬೆಳ್ಕೊಂಡು ಹೋಗ್ತಾರೆ ಅದ್ರ ಮೇಲೆ ಹೋಗ್ತಾ ಇರೋದು ಅಷ್ಟೇ ಹೊರತು, ಅಲ್ಲಿ ಓದೋದ್ರಿಂದ ಅದು ಪೊಲಿಟಿಷಿಯನ್ ಆಗ್ತಾನೆ ಇಲ್ಲ ಇದಾಗ್ತಾನೆ ಏನು ಅದ್ರ ಮೇಲೆ ಡಿಪೆಂಡ್ ಆಗಲ್ಲ.
ಪರ್ಫಾರ್ಮೆನ್ಸ್, ಮೌಲ್ಯ,
ಈಗ ಬುಕ್ ಬರೀ ಅದನ್ನ ಹೇಳಿ ಬುಕ್ ವರ್ಮ್ ಥರ ಆಗ್ಬಿಟ್ಟಿದೆ ಅದು. ಓದೋದು ಬರೀ ಇದಕ್ಕಷ್ಟೇ, ಡಿಗ್ರಿ ತಗೊಳಕ್ಕಷ್ಟೇ ಹೊರತು ಅದು ಕಾಲೇಜಿನಿಂದ ಹೊರಗಡೆ ಬಂದ ತಕ್ಷಣ ಅದೇನಕ್ಕೂ ಯೂಸೇ ಇಲ್ಲ. ಆ ಪಠ್ಯ ಕ್ರಮನೇ ತಪ್ಪಿದೆ ಈಗ ಆ್ಯಕ್ಚುಲಾಗಿ.
ಸಿಲೆಬಸ್ಸೇ ರಾಂಗು.
ಅದೇ ಹೇಳ್ತಿಲ್ವಾ, ಅದೇನಕ್ಕೂ ಯೂಸ್ ಇಲ್ಲ. ನೀವು ಡಿಗ್ರಿ ಹೋದ್ಮೇಲೆ ಅಥವಾ BE ಮಾಡಿದ್ಮೇಲೆ ಅವ್ನು ಕೆಲಸ ಮಾಡೋದೇ ಬೇರೆ, ಇದು ಇಲ್ಲಿ ಹೇಳ್ಕೊಡ್ತಾ ಇರೋದೇ ಬೇರೆ ಇರುತ್ತೆ.
ಹಾಗಾದ್ರೆ ಈ ಕನೆಕ್ಟಿವಿಟಿ, ಈ ಸಂಪರ್ಕ ಸೇತು ಯಾವಾಗಾಗುತ್ತೆ?
ಎಷ್ಟೊಂದು ಜನ ನಡೆಸ್ತಿದ್ದಾರೆ ಬೇರೆ ಬೇರೆ ಸ್ಕೂಲ್ಗಳು, ಅದಕ್ಕೆ ಅಂತ ಒಂದು ಸ್ಟಾರ್ಟ್ ಆಗ್ತಿದೆ. ಬಟ್ ಅದು ಯಾವಾಗ ಫುಲ್ ಫ್ಲೆಜ್ ಆಗಿ ಬರುತ್ತೆ ಗೊತ್ತಿಲ್ಲ. ಆ ಥರದ್ದೆಲ್ಲ
ಸೊ ಒಟ್ಟಾರೆ ಇವತ್ತಿನ ಪರಿಸ್ಥಿತಿ ಬಗ್ಗೆ ಗ್ರಾಹಕರಾಗಿ, ಪೋಷಕರಾಗಿ ನೀವೇನ್ ಹೇಳ್ತೀರಾ ಸರ್?
ಏನು ಮಾತಾಡಂಗಿಲ್ಲ ನಾವೇನು ಮಾತಾಡಂಗಿಲ್ಲ. ಅವ್ರು ಏನು ಕೊಡ್ತಾರೆ, ಏನು ಅವ್ರೇನು ಹೇಳ್ಕೊಡ್ತಾರೆ ಮಕ್ಳಿಗೆ ಅದು ಅಷ್ಟೇ ಇಟ್ಕೊಂಡು ಸುಮ್ಮನೆ ನಾವು ಇರ್ಬೇಕು ಹೊರತು ಅದ್ರ ಬಗ್ಗೆ ಧ್ವನಿ ಎತ್ತಕ್ಕಾಗಲ್ಲ
ಅವ್ರು ಕೊಟ್ಟಿದ್ದೆ ಪ್ರಸಾದ. ಎಂತ ಪ್ರಬಲ ನಾಯಕರು, ದೊಡ್ಡ ದೊಡ್ಡ ಹೋರಾಟಗಾರರ ಮಕ್ಕಳು ಶಾಲೆಯಲ್ಲಿ ಓದ್ತಾರೆ, ಅಲ್ಲವರು ಅಸಹಾಯಕರು.
ಅಷ್ಟೇ. ಹೌದು, thank you.
Thank you sir, ಧನ್ಯವಾದ.
ಬ್ಯಾಂಕಲ್ಲಿ ಕೆಲಸ ಮಾಡ್ತೀನಿ. ಇವಾಗಿರೋ ಈ ಓದಿನ ಪರಿಸ್ಥಿತಿಲಿ ಎಲ್ಲ ಶಾಲೆಗಳಲ್ಲೂ ಬೇಕಂತಲೇ ಅವ್ರು ಇನ್ಕಮ್ ಮಾಡ್ಕೊಳ್ಳೋದಕ್ಕೋಸ್ಕರ ಅವ್ರವ್ರು ಅವರೇ ಎಲ್ಲ ಆರ್ಡ್ರ್ ಕೊಟ್ಟು ಆನ್ಲೈನಲ್ಲಿ ತೊಗೊಳ್ಳೋ ಥರ ಮಾಡ್ತಾರೆ. ಅದು ಬಿಟ್ಟು ಬೇರೆ ಕಡೆ ಏನೋ ತೊಗೊಳಕ್ಕೆ ಹೋದ್ರೂ ಆ ಬುಕ್ಸು ಸಿಗೋದು ಇಲ್ಲ. ಆಮೇಲೆ ಆ ಬುಕ್ಸು ಸಪ್ರೇಟಾಗಿ ಎಕ್ಸ್ಟ್ರಾ ತೊಗೊಳಕ್ಕೆ ಎಲ್ಲೋ ಹುಡ್ಕೊಂಡು ಹೋಗೋದು ಸಿಗೋದಿಲ್ಲ. ಹಾಗಾಗಿ ಅವ್ರು ಏನು ಹೇಳ್ತಾರೋ ಅದನ್ನೇ ತೊಗೊಳ್ಬೇಕಾಗತ್ತೆ ನಾವು. ಅದು ತೊಗೊಂಡಿಲ್ಲ ಅಂದರೆ ಆ ಸಬ್ಜೆಕ್ಟ್ಗೆ ಅದನ್ನು ಎಂಟ್ರಿ ಮಾಡೋಕ್ಕೆ ಬಿಡಲ್ಲ ಅವ್ರು ನಮ್ಮನ್ನು. ಹಾಗಾಗಿ ಕಷ್ಟ ಆಗುತ್ತೆ. ಆಮೇಲೆ ಬಟ್ಟೆನೂ ಅಷ್ಟೇ, ನಾವು ಹೊಲಿಸ್ತೀವಿ ಎಲ್ಲಾದರೂ ಹೇಳಿ ನಮ್ಮ ಪರವಾಗಿಲ್ಲ ಹೇಳಿ ಹೋಗಿ ಮಾಡ್ತೀವಿ ನಾವು ಹೊಲಿಸ್ತೀವಿ ಅಂತ ಹೇಳಿದ್ರು ಕೇಳಲ್ಲ. ಅವ್ರು ಟೈಲರೇ ಇರ್ತಾರೆ, ಅವರು ಎಲ್ಲಿ ಮಿಲ್ಸಲ್ಲಿ ತೊಗೊಂಡಿರ್ತಾರೆ ಪರ್ಚೇಸ್ ಮಾಡ್ತಾರೆ ಹೋಲ್ಸೇಲಾಗಿ, ಅಲ್ಲಿ ತೊಗೊಂಡು ಅಲ್ಲೇ ಟೈಲರ್ ಇರ್ತಾರೆ, ರೆಡಿಮೇಡು ಇದು ಅಳತೆ ತೊಗೊಂಡು ಅಲ್ಲೇ ಹೊಲ್ಸ್ಕೊಡ್ತಾರೆ ಅವರು ಕಾಸ್ಟ್ಲಿಯಾಗಿ.
ಒಟ್ಟಾರೆ ಇಲ್ಲಿ ಜೇಬಿಗೆ ಕತ್ರಿ ಬೀಳ್ತಾ ಇರೋದು ಪೋಷಕನಿಗೆ.
ತುಂಬ ಕಾಸ್ಟ್ಲಿ ಬೀಳುತ್ತೆ ಹೊರಗಡೆಗೂ ಪ್ಲಸ್ಸು ಅವ್ರ ಹತ್ರ ಹೊಲ್ಸೋದಕ್ಕೂ ತುಂಬ 1:4 ಆಗುತ್ತೆ.
ಹಾ, ಸೊ ಇವತ್ತಿನ ಈ ಆರ್ಥಿಕ ಮುಗ್ಗಟ್ಟು ಪರಿಸ್ಥಿತಿಯಲ್ಲಿ ಖಾಸಗಿ ಕೆಲಸ ಮಾಡ್ತಾ ಇರ್ತಾರೆ, ಖಾಸಗಿ ವಲಯದಲ್ಲಿ ಕೆಲಸ ಮಾಡ್ತಾರೆ, ಅವ್ರಿಗೆಲ್ಲ ಬಹಳ ಸಂಬಳ ಕಮ್ಮಿ,
ಅಲ್ಲ, ಕಷ್ಟ ಇದೆ. ಅವ್ರ ಮಕ್ಕಳು ಬೆಳೆಸ್ಬೇಕು ಅಂದ್ಬಿಟ್ಟು ಪಾಪ ಅವರು ಹೊಟ್ಟೆ ಪಾಡಿಗೆ ಅವ್ರ ಹೊಟ್ಟೆ ಕಟ್ಟಿ ಬೆಳೆಸ್ತಾರೆ ಮಕ್ಕಳನ್ನ.
ಸಾಲ ಪಾಲ ಮಾಡಿ ಕಷ್ಟಪಟ್ಟು ಡೊನೇಷನ್ ಹಾವಳಿಯಿಂದ.
ಎಸ್, ಸ್ಕೂಲಲ್ಲಿ ಅವ್ರು ಏನು ಮಾಡ್ತಾರಂದರೆ ಸರಿಯಾಗಿ ಕೆಲವ್ರಿಗೆ ಚೆನ್ನಾಗಿ ಕ್ಲೀನಾಗಿ ಹೇಳ್ಕೊಡ್ತಾರೆ, ಇರೋ ಟೈಮ್ ಅಷ್ಟರಲ್ಲೇ ಅಡ್ಜಸ್ಟ್ಮೆಂಟ್ ಮಾಡ್ಬೇಕಂತ ಸ್ವಲ್ಪ ಸ್ವಲ್ಪ ಹೇಳ್ಕೊಡ್ತಾರೆ. ಬೇಕಂತಾನೆ ಇಂಡೈರೆಕ್ಟಾಗಿ ಟ್ಯೂಷನ್ ನಮ್ಮ ಹತ್ರನೇ ಬರಲಿ ಅನ್ನೋ ಉದ್ದೇಶದಿಂದನೇ ಆ ಥರ ಮಾಡ್ತಾರೆ ಕೆಲವರು.
ಈ ಟ್ಯೂಷನ್ ದಂಧೆ ನಡೀತಾ ಇದೆ
ಸ್ಕೂಲಲ್ಲಿ ಆಫ್ಟರ್ ವರ್ಕಿಂಗ್ ಅವರ್ಸ್ ಆದಮೇಲೆ ಬೇರೆ ಕಡೆ ಸಪ್ರೇಟಾಗಿ ಟ್ಯೂಷನ್ ಕೂಡ ಮಾಡ್ತಾರೆ.
ಇದು ತಪ್ಪು ಅನ್ಸಲ್ವಾ?
ತಪ್ಪು ಸರ್. ಆದರೆ ಅವ್ರಿಗೆ ಬೇಕಂತ ಏನು ಮಾಡ್ತಾರೆ, ಅಲ್ಲಿ ನಮಗೆ ಕೊಟ್ಟಿರೋದು ಹಾಫ್ ಆನ್ ಅವರ್ ಟೈಮು, ಮುಕ್ಕಾಲು ಗಂಟೆ, 1 ಅವರ್ ಪೀರಿಯಡು. ಆ ಪೀರಿಯಡಲ್ಲಿ ಅಷ್ಟು ಕವರ್ ಮಾಡೋಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟು ಒಂದು ನೆಪ ಹೇಳಿ ಅವ್ರು ಟ್ಯೂಷನ್ಗೆ ಇಂಡೈರೆಕ್ಟಾಗಿ ಬರೋ ಥರ ಮಾಡ್ತಾರೆ.
ಸೊ ಸರ್ಕಾರಕ್ಕೆ ನೀವೇನಾದ್ರು ಸಂದೇಶ ಕೊಡೋದಾದ್ರೆ ಈ ಬಗ್ಗೆ?
ಸರ್ಕಾರಕ್ಕೆ ಸರ್ ಏನಂದರೆ ಟ್ಯೂಷನ್ಸ್ ಎಲ್ಲ ಕ್ಯಾನ್ಸಲ್ ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು ಒಪ್ಕೊಳ್ಳಿ ಸರ್. ಎಜುಕೇಷನ್ ಒಂದು ಬೇಕಾಗಿತ್ತು, ಫ್ರೀ ಎಜುಕೇಷನ್ ಒಂದು ಬೇಕಾಗಿತ್ತು, ಆಮೇಲೆ ಹಾಸ್ಪಿಟ್ಲ್ ಬೇಕಾಗಿತ್ತು, ಎಲ್ಲ ಎರಡು ಎರಡು ಕಂಪಲ್ಸರಿ ಬೇಕಾಗಿತ್ತು.
ಉಚಿತ ಆರೋಗ್ಯ.
ಅದನ್ನ ಬಿಟ್ಟು ಬೇರೆದೆಲ್ಲ ಮಾಡ್ಕೊಂಡು ಹೋಗಿದ್ದಾರೆ ಇವಾಗ. ಅವ್ರ ಅನುಕೂಲಕ್ಕೆ, ಅವ್ರ ರಾಜಕೀಯಕ್ಕೆ ಅನುಕೂಲಕ್ಕಾಗೋ ಥರ ವೋಟ್ ಬರ್ಬೇಕು ಅಂದ್ಬಿಟ್ಟು ಆ ಥರ ಫ್ರೀಯಾಗಿ ಮಾಡ್ಕೊಂಡಿದ್ದಾರೆ
ಈ ಸಿಎಂ ಸಿದ್ದರಾಮಯ್ಯನವರು ನಿಮ್ಮ ಎದುರಿಗಿದ್ರೆ ನೇರವಾಗಿ ಸಿದ್ದರಾಮಯ್ಯನವ್ರಿಗೆ ನೀವೇನ್ ಹೇಳ್ತೀರಿ?
ಸರ್. ಅವ್ರಿಗೆ ನಾವು ಫಸ್ಟ್ ಹೇಳೋದು ಹೀಗೇನೆ, ಅದು ಜೊತೆಗೆ ಬೇಕಿದ್ರೆ ಎಜುಕೇಷನ್ ಫ್ರೀ ಕೊಡಿ ಅಪ್ ಟು SLC ವರೆಗೂ, ಆಮೇಲೆ ಹಾಸ್ಪಿಟ್ಲಲ್ಲಿ ಫ್ರೀ ಸರ್ವಿಸ್ ಕೊಡಿ ಅಂತಾನೆ ಹೇಳ್ತೀವಿ ನಾವು ಸರ್.
ಅಲ್ಲ,
ಫಸ್ಟ್ ಪ್ರಿಫರೆನ್ಸ್ ಅದೆರಡು ಕೊಟ್ಟು ಬೇರೆದು ಮಾಡಿ ಪರವಾಗಿಲ್ಲ ಅಂತ ಒಪ್ಕೊಳ್ಳಿ.
ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿಯ ರಾಜಧಾರಿ ಶ್ರೀನಿವಾಸ್. ನೀವು ನೋಡ್ತಾ ಇದ್ದೀರಿ Rajadhari TV. ನಮ್ಮ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ.